ಓವರ್ ಸೋಲ್ಡ್ ಅಲ್ಲಿ ಟ್ರೇಡ್ ಆಗ್ತಿದ್ದಾಗ ಅದೇ ಟೈಮ್ಗೆ ಬೈಯಿಂಗ್ ಕ್ಯಾಂಡಲ್ ಕ್ರಿಯೇಟ್ ಆಗಿರಬೇಕು. 2000 ಸ್ಟಾಕ್ಸ್ ಇದೆ, ನನ್ನ ಕೈಲಿ ಆಗಲ್ಲ ಮ್ಯಾನ್ಯುಯಲ್ ಚೆಕ್ ಮಾಡಿ. ಎಷ್ಟೇ ಹೈಲಿ ಕ್ವಾಲಿಫೈಡ್ ಸ್ಟ್ರಾಟಜಿ ಇರಲಿ, ಅದಕ್ಕೆ ವೇಟೇಜ್ 50% ಕೊಡ್ತೀವಿ, ರಿಮೈನಿಂಗ್ 50% ವೇಟೇಜು ಸ್ಕ್ರೀನರ್ಗೆ ಕೊಡ್ತೀವಿ. ನೀವು ಚಾರ್ಟಿಂಕಲ್ಲಿ ಒಂದು ಸ್ಕ್ರೀನರ್ನ ಕ್ರಿಯೇಟ್ ಮಾಡೋಕ್ಕಿಂತ ಮೊದಲು ನಿಮ್ಗೆ ಏನ್ ಬೇಕು ಅಂತ ಕ್ಲಾರಿಟಿ ಇರಬೇಕು. ನನ್ನ ವ್ಯೂ ಕರೆಕ್ಟ್ ಆಗಿತ್ತು, ಓವರ್ ಸೋಲ್ಡ್ ಪರ್ಫೆಕ್ಟ್ ಆಗಿದೆ, ಬೈಯಿಂಗ್ ಕ್ಯಾಂಡಲ್ ಚೆನ್ನಾಗಿದೆ, ವಾಲ್ಯೂಮ್ ಚೆನ್ನಾಗಿದೆ, ಟ್ರೆಂಡ್ ಬೌನ್ಸ್ ಬ್ಯಾಕ್ ಆಯಿತು. ಫಸ್ಟ್ ಟಾರ್ಗೆಟ್ ನಂಗೆ ಎಷ್ಟು ಸಿಗುತ್ತೆ? 10,000 ಸಿಗುತ್ತೆ. ನಾನು ತಗೊಳ್ಳೋ ರಿಸ್ಕ್ ಒನ್ ಟೈಮ್ ಆದರೆ 4 ಪಟ್ಟು ರಿವಾರ್ಡ್ ಸಿಗ್ತಾ ಇದೆ. ನಿಮಗೆ volume scanner ಬೇಕು, ಮೂವಿಂಗ್ ಎವರೇಜ್ ಸ್ಕ್ಯಾನರ್ ಬೇಕು, RSI, Bollinger band, super trend, pivots ಇದೆ, ಇಚಿಮುಕು ಇದೆ. ಫಂಡಮೆಂಟಲ್ಸ್ಗೂ ನೀವು ಸ್ಕ್ಯಾನರ್ನ ಕ್ರಿಯೇಟ್ ಮಾಡಿ ಟ್ರೇಡ್ಸ್ನ ಎಕ್ಸಿಕ್ಯೂಟ್ ಮಾಡ್ಬೋದು. ನಮಸ್ಕಾರ ಸ್ನೇಹಿತರೆ, welcome back to Trade with Smart Money YouTube channel. ಇವತ್ತಿನ ಸೆಷನಲ್ಲಿ ನಾವು ಚಾರ್ಟಿಂಗ್ ಬಗ್ಗೆ ತಿಳ್ಕೊಳ್ಳೋಣ. ಸೊ ಚಾರ್ಟಿಂಗ್ ಅನ್ನೋದು ನಿಮಗೆ ಗೂಗಲಲ್ಲಿ ಹೋಗ್ಬಿಟ್ಟು ಜಸ್ಟ್ ಚಾರ್ಟಿಂಗ್ ಅಂತ ಟೈಪ್ ಮಾಡಿ. ಸೊ ಇಲ್ಲಿ ಹೋಗ್ಬಿಟ್ಟು ಚಾರ್ಟಿಂಗ್ ಅಂತ ಟೈಪ್ ಮಾಡಿ. ಇಲ್ಲಿ ನೋಡಿ, ಇಲ್ಲಿದೆಯಲ್ವಾ ಚಾರ್ಟ್ ಇಂಕ್ ಅಂತ ಜಸ್ಟ್ ಟೈಪ್ ಮಾಡಿ. ನಿಮಗೆ ಈ ಥರ ಫಸ್ಟ್ ಟಾಪಲ್ಲಿ ಒಂದು ವೆಬ್ಸೈಟ್ ಬರುತ್ತೆ, ಅದನ್ನ ಓಪನ್ ಮಾಡ್ಕೊಳ್ಳಿ. ಫಸ್ಟ್ ನಾವು ಅರ್ಥ ಮಾಡ್ಕೊಳ್ಳೋಣ ಚಾರ್ಟಿಂಗ್ನ ಏನಕ್ಕೆ ಯೂಸ್ ಮಾಡಬೇಕು ಅಂತ. ಸ್ನೇಹಿತರೆ, ಮಾರ್ಕೆಟಲ್ಲಿ ನಿಮ್ಗೆ ಗೊತ್ತು, ನಿಯರ್ಲಿ NSE ಇಂಡಿಯಾದಲ್ಲಿ 2000 ಪ್ಲಸ್ ಸ್ಟಾಕ್ಸ್ ಟ್ರೇಡ್ ಆಗ್ತದೆ, BSEನಲ್ಲಿ 6000 ಪ್ಲಸ್ ಸ್ಟಾಕ್ಸ್ ಟ್ರೇಡ್ ಆಗ್ತದೆ. ಈಗ 2000 ಸ್ಟಾಕ್ಸಲ್ಲಿ ನಿಮಗೆ ಎರಡು ಥರ ಟ್ರೇಡರ್ ಇರ್ತಾರೆ, ಓಕೆನಾ? ಒಂದು ಬಂದು ಸರ್ಟೈನ್ ಗ್ರೂಪ್ ಆಫ್ ಸ್ಟಾಕ್ಸ್ ಮೇಲೆ ಟ್ರೇಡ್ ಮಾಡೋರು, ಅಂದರೆ ನಿಫ್ಟಿ 50 ಮಾತ್ರ ಟ್ರೇಡ್ ಮಾಡೋರು ಕೆಲವರು ಇರ್ತಾರೆ. ಅಂದರೆ ನಿಫ್ಟಿ 50 ಸ್ಟಾಕ್ಸು, ನಿಫ್ಟಿ 500 ಸ್ಟಾಕ್ಸ್ ಮಾತ್ರ ಟ್ರೇಡ್ ಮಾಡೋರು ಕೆಲವು ಜನ ಇರ್ತಾರೆ. ಇನ್ನು ಕೆಲವ್ರು ಏನು ಮಾಡ್ತಾರೆ, ನಾನು ಈ ಥರ್ಡ್ ರೂಲ್ನ ಫಾಲೋ ಮಾಡ್ತೀನಿ, ನನ್ನ ಫೇವ್ರೇಟ್ ಮೆಥಡ್ ಇದು. ಸ್ಮಾಲ್ ಕ್ಯಾಪು ಇಲ್ಲಿ ನಮ್ಗೆ ಬೇಸಿಕಲಿ ಮೂರು ಕ್ಯಾಟಗರಿನಲ್ಲಿ ನಾವು ಡಿವೈಡ್ ಮಾಡ್ತೀವಿ. ಒಂದು ಲಾರ್ಜ್ ಕ್ಯಾಪ್ ಅಂತ, ಏನು ನಾನು ನಿಫ್ಟಿ 50 ಅಂತ ಹೇಳಿದಲ್ವ, ಅದು ಲಾರ್ಜ್ ಕ್ಯಾಪ್ ಅಂತ. ನೆಕ್ಸ್ಟ್ ಒಂದು ಮಿಡ್ ಕ್ಯಾಪ್ ಅಂತ, large cap, mid cap, small cap. So ಈ ಮೂರನ್ನ ಕಂಬೈನ್ ಮಾಡಿದ್ರೆ, ಇನ್ನೊಂದು ಇವಾಗ ಆ್ಯಡ್ ಮಾಡಿದ್ರೆ ಮೈಕ್ರೋ ಕ್ಯಾಪ್ ಅಂತ ಕರೀತಾರೆ, ಓಕೆನಾ? ಈ ನಾಲ್ಕನ್ನ ಕಂಬೈನ್ ಮಾಡಿದಾಗ ನಮಗೆ NSEನಲ್ಲಿ ಸಮ್ವೇರ್ ಅರೌಂಡ್ 2000 ಪ್ಲಸ್ ಸ್ಟಾಕ್ಸ್ ಸಿಗುತ್ತೆ ನಮಗೆ, 2000 ಪ್ಲಸ್ ಸ್ಟಾಕ್ಸು ಟ್ರೇಡ್ ಆಗ್ತದೆ, ಓಕೆನಾ? ಸೊ ಈ 2000 ಪ್ಲಸ್ ಸ್ಟಾಕ್ಸಲ್ಲಿ ಟ್ರೇಡ್ ತಗೋಬೇಕು. ನಾನು ಟ್ರೇಡ್ ತಗೋಬೇಕಂತಂದ್ರೆ ನನ್ನ ಹತ್ರ ಒಂದು ಸ್ಟ್ರಾಟಜಿ ಇದೆ. ಆ ಸ್ಟ್ರಾಟಜಿ ನಾನು ಒನ್ ಬೈ ಒನ್ 2000 ಸ್ಟಾಕ್ಸ್ನ ಚೆಕ್ ಮಾಡೋಕ್ಕಾಗತ್ತಾ ಡೈಲಿ? ಆಗಲ್ಲ, ಕರೆಕ್ಟ್ ಅಲ್ವಾ? ಸೊ 2000 ಸ್ಟಾಕ್ನ ನಾನು ಚೆಕ್ ಮಾಡೋಕ್ಕಾಗಲ್ಲ. ನನಗೆ ಒಂದು Screener ಬೇಕಾಗತ್ತೆ. ಆ ಸ್ಕ್ರೀನರ್ನ ನಾವು ಫುಲ್ಫಿಲ್ಮೆಂಟ್ ತಗೊಳ್ಳೋದೇ ಚಾರ್ಟಿಂಕಿಂದ, ಓಕೆನಾ? ಚಾರ್ಟಿಂಕ್ ಅನ್ನೋ ಒಂದು ಸಾಫ್ಟ್ವೇರಿಂದ. ಸೊ ಸುಮಾರು ಸಾಫ್ಟ್ವೇರ್ಸ್ ಇದೆ ನಮ್ಮ ಇಂಡಿಯಾದಲ್ಲಿ, ಆದರೆ ಯಾಕೆ ಚಾರ್ಟಿಂಕು? ಸ್ನೇಹಿತರೆ, ಮಲ್ಟಿ ಟೈಮ್ ಫ್ರೇಮು ಫ್ರೀಯಾಗಿ ಮಾಡ್ಬೋದು, ಮಲ್ಟಿ ಇಂಡಿಕೇಟರ್ಸ್ ಫ್ರೀಯಾಗಿ ಆ್ಯಡ್ ಮಾಡ್ಬೋದು. ಎಲ್ಲ ಆಲ್ಮೋಸ್ಟ್ ನಮಗೆ ಒಬ್ಬ ಟ್ರೇಡರ್ಗೆ, ನನ್ನಂಥ ಒಬ್ಬ ಟ್ರೇಡರ್ಗೆ ಮಾರ್ಕೆಟಲ್ಲಿ ಎಲ್ಲ ಕ್ಯಾಪ್ಸಲ್ಲಿ ಪೊಸಿಷನಲ್ ಟ್ರೇಡ್ ಮಾಡುವಂಥ ಒಬ್ಬ ಪರ್ಸನ್ಗೆ ಚಾರ್ಟಿಂಕಿಂದ ನನಗೆ ಆಲ್ಮೋಸ್ಟ್ ಫ್ರೀ ಟೂಲ್ಸಲ್ಲೇ 90% ಫುಲ್ಫಿಲ್ ರಿಕ್ವೈರ್ಮೆಂಟ್ ಆಗುತ್ತೆ. 90% ನನ್ನ ರಿಕ್ವೈರ್ಮೆಂಟು ಚಾರ್ಟಿಂಗಿಂದ ಫುಲ್ಫಿಲ್ ಆಗುತ್ತೆ, ಓಕೆನಾ? ಸೊ ಅಷ್ಟು ಈಸಿಯೆಸ್ಟ್ ವೇನಲ್ಲಿ, ಅಷ್ಟು ಯೂಸರ್ ಫ್ರೆಂಡ್ಲಿ ಮತ್ತು ಅಷ್ಟು ಅಕ್ಯುರೇಟ್ ಆಗಿ ಚಾರ್ಟಿಂಕ್ ಅನ್ನೋದು ರಿಸಲ್ಟ್ಸ್ ಕೊಡುತ್ತೆ. ಅದನ್ನು ಚಾರ್ಟಿಂಗ್ನ ಯೂಸ್ ಮಾಡ್ತೀವಿ. ಬೇರೆ ಎಲ್ಲ ಸಾಫ್ಟ್ವೇರ್ಸು ಆಲ್ಮೋಸ್ಟ್ ಪೇಯ್ಡಲ್ಲೇ ಬರುತ್ತೆ ನಿಮಗೆ, ಎಕ್ಸೆಪ್ಟ್ ಚಾರ್ಟಿಂಗು. ಈಗ ಈ ಚಾರ್ಟಿಂಗ್ನ ಹೇಗೆ ಯೂಸ್ ಮಾಡೋದಂತ ತಿಳ್ಕೊಳ್ಳೋಣ. ಇನ್ನೊಂದು ಕ್ಯಾಟಗರಿ ಬರ್ತಾರೆ ಇದಕ್ಕೆ. ಅದಕ್ಕೆ ಹೋಗಿಂತ ಮೊದಲು ಜಸ್ಟ್ ಇನ್ನೊಂದು ಹೇಳ್ತೀನಿ ನೋಡಿ. ಸುಮಾರು ಜನ ಎರಡು ಇದ್ರಲ್ಲಿ ಸ್ಟಕ್ ಆಗಿದ್ದಾರೆ. ಒಂದು ಬಂದು ಫ್ಯೂಚರ್ಸ್ ಅಂಡ್ ಆಪ್ಷನ್ಸ್ ಅಂತ ಕರಿತೀವಿ. ಅದರಲ್ಲಿ specially Nifty and Bank Nifty, Fin Nifty, mid cap and Sensex, ಓಕೆನಾ? ಸೆನ್ಸೆಕ್ಸ್ ಇದೆಲ್ಲ ಇಂಡೈಸಸ್ ಏನಿದೆ, ನಿಫ್ಟಿ ಅಥವಾ ಬ್ಯಾಂಕ್ ನಿಫ್ಟಿ ಅಥವಾ ಫಿನ್ ನಿಫ್ಟಿ, ಮಿಡ್ ಕ್ಯಾಪು ಮತ್ತು ಸೆನ್ಸೆಕ್ಸ್, ಈ ಇಂಡೈಸಸ್ ಬಂದು ನಿಮಗೆ ಡೆರಿವೇಟಿವ್ ಮಾರ್ಕೆಟಲ್ಲಿ ಟ್ರೇಡ್ ಆಗುತ್ತೆ. ಸೊ ನಾನು ನೋಡ್ದಂಗೆ ಸುಮಾರು ಜನ ಇದರಲ್ಲಿ ಟ್ರೇಡ್ ಮಾಡ್ತಾರೆ, ಅಂದರೆ ಡೈಲಿ ಫ್ಯೂಚರ್ಸ್ ಅಂಡ್ ಆಪ್ಷನ್ಸ್ ಅಲ್ಲಿ ಟ್ರೇಡ್ ಮಾಡ್ತಾರೆ ಸುಮಾರು ಜನ. ನಾನು ಡಾಟಾ ಹೇಳುತ್ತೆ 90% ಪೀಪಲ್ ಲಾಸ್ ಮಾಡ್ಕೊಂತಾರೆ, 10% ಪೀಪಲ್ ಪ್ರಾಫಿಟ್ ಮಾಡ್ತಾರೆ ಅಂತ. ಬಟ್ ಒರಿಜಿನಾಲಿಟಿ ಯಾರಿಗೂ ಇಷ್ಟ ಆಗಲ್ಲ ಅಲ್ವಾ? ಸೊ ರಿಯಾಲಿಟಿ ಹೇಳಿದ್ರೆ ಏನು ಮಾಡ್ತಾರೆ, ಇವ್ರಿಗೆ ಚೆನ್ನಾಗಿ ಗೊತ್ತು, ನಾವು ಮಾಡ್ತೀವಿ ಅನ್ನೋ ಒಂದು ಓವರ್ ಕಾನ್ಫಿಡೆನ್ಸಲ್ಲಿ ತುಂಬ ಜನ ಸ್ಟಕ್ ಆಗಿದ್ದಾರೆ. ನಾವು ಅದ್ರ ಬಗ್ಗೆ ಮಾತಾಡೋದು ಬೇಡ. ಸೊ ಈಗ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿ, ಫಿನ್ ನಿಫ್ಟಿ ಇದು ಐದೇ ಇಂಡೈಸಸ್. ನೀವು ಹೆಂಗೆ ನೋಡಿದ್ರು ಇಂಡೈಸಸ್ ಐದೇ, ಅರ್ಥ ಆಯ್ತಾ? ಇದ್ರ ಅರ್ಥ ಏನಪ್ಪಾ ಅಂದ್ರೆ ನೀವು ಏನೇ ಅನಾಲಿಸಿಸ್ ಮಾಡಿದ್ರು ಈ ಐದರಲ್ಲೇ ಮಾಡ್ತೀರಾ. ಇನ್ನ ಸುಮಾರು ಜನ ನಿಫ್ಟಿ, ಬ್ಯಾಂಕ್ ನಿಫ್ಟಿಯಲ್ಲಿ ಮಾತ್ರ ಫಿಕ್ಸ್ ಆಗಿದ್ದಾರೆ, ಅಂದ್ರೆ ಎರಡೇ ಇಂಡೈಸಸ್, ಓಕೆನಾ? ನೀವೇನ್ ಮಾಡಿದ್ರೆ ಎರಡೇ ಇಂಡೈಸಸ್ ಟ್ರೇಡ್ ಮಾಡಬೇಕು. ನಿಮ್ ಏನು ಅಷ್ಟು ಸ್ಕ್ರೀನರ್ ರಿಕ್ವೈರ್ಮೆಂಟ್ ಏನೂ ಇರಲ್ಲ ನಿಮಗೆ, ಓಕೆನಾ? ನಾರ್ಮಲ್ ಆಗಿ ನೀವು ಇಲ್ಲ advance concept, order flow charts ಇಲ್ಲ ಅಂದ್ರೆ ಸ್ಮಾರ್ಟ್ ಮನಿ ಕಾನ್ಸೆಪ್ಟ್ಸ್ನ ಸ್ಟಡಿ ಮಾಡಿಬಿಟ್ಟು ನೀವು ಟ್ರೇಡ್ಸ್ ತಗೋಬೋದು. ಆದರೆ ನನ್ನ ರಿಕ್ವೈರ್ಮೆಂಟ್ ಬೇರೆ ಲೆವೆಲ್ಗಿದೆ. ನನ್ನ ರಿಕ್ವೈರ್ಮೆಂಟ್ ಬಂದು 2000 ಸ್ಕ್ರಿಪ್ಟ್ಸು. ಈಗ ನಾನು ಸ್ಕ್ರಿಪ್ಟ್ ವೈಸ್ ಹೋದ್ರೆ ಇಲ್ಲ ಐದೇ ಸ್ಕ್ರಿಪ್ಟು, ಇಲ್ಲ ಹಾರ್ಡ್ಲಿ ಎರಡು ಮೂರು ಸ್ಕ್ರಿಪ್ಟು, ಇಲ್ಲ ಇನ್ನೂ ಸ್ವಲ್ಪ ಹೋಗ್ತೀನಿ ಅಂದ್ರೆ ಡೆರಿವೇಟಿವ್ ಸ್ಟಾಕ್ಸ್ ಹೋದ್ರೆ 180+ ಸ್ಟಾಕ್ಸ್ ಇದೆ ನಮ್ಮ ಡೆರಿವೇಟಿವ್ ಮಾರ್ಕೆಟ್ ಇಂಡಿಯಾದಲ್ಲಿ. 180 ಸ್ಟಾಕ್ಸಲ್ಲಿ ಡೆರಿವೇಟಿವ್ ಮಾರ್ಕೆಟಲ್ಲಿ ಟ್ರೇಡ್ ಆಗ್ತಾ ಇದೆ. ಅದ್ರಲ್ಲಿ ಹಾರ್ಡ್ಲಿ ಒಂದು 50 ಸ್ಟಾಕ್ ನಿಮಗೆ ಲಿಕ್ವಿಡಿಟಿ ಸಿಗ್ಬೋದು. ಲಿಕ್ವಿಡಿಟಿ ಅಂದ್ರೆ ಬೈಯರು ಮತ್ತು ಸೆಲ್ಲರು ಚೆನ್ನಾಗಿ ಸಿಗ್ಬೋದು ಆಪ್ಷನ್ಸ್ ಮಾರ್ಕೆಟಲ್ಲಿ. ಸೊ 50 ಸ್ಟಾಕ್ಸ್ ಅಲ್ಲಿ ನಾನು ಮಾಡ್ತೀನಿ ಅಂದ್ರೆ ನನ್ನ ನಂಬರ್ ಆಫ್ ಸ್ಕ್ರಿಪ್ಟ್ ಎಷ್ಟಿರುತ್ತೆ? 50 ಇರುತ್ತೆ ಅಥವಾ 180 ಇರುತ್ತೆ. ಬಟ್ ನನ್ನ ನಂಬರ್ ಇದು ಅಲ್ಲ, ಇನ್ನು ನೆಕ್ಸ್ಟ್ ಇದೆ ನನ್ನ ನಂಬರು. ನನ್ನ ನಂಬರ್ ಬಂದು 2000 ಪ್ಲಸ್ಸು. ಸೊ ಈಗ ಸುಮಾರು ಜನ ಎಲ್ಲಿ ಗಿವ್ ಅಪ್ ಮಾಡ್ತಾರೆ ಅಂತಂದ್ರೆ, ಸ್ಟ್ರಾಟಜಿ ಇದೆ ಅವ್ರ ಹತ್ರ, ಒಳ್ಳೆ ಸ್ಟ್ರಾಟಜಿ ಇದೆ ಅವ್ರ ಹತ್ರ, ಆದರೆ ಸ್ಟ್ರಾಟಜಿಗೆ ಸ್ಕ್ರೀನರ್ ಇಲ್ಲ. ಎಲ್ಲ stocks one by one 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 check ಮಾಡೋಕ್ಕಾಗಲ್ಲ, ಪೇಷನ್ಸ್ ಇಲ್ಲ. ಅಷ್ಟು ಪೇಷನ್ಸ್ ಅನ್ನೋಕ್ಕಿಂತ ಅದು ಆಗೋಲ್ಲ, ಅದು ಇಂಪಾಸಿಬಲ್ ವರ್ಕ್ ಅದು. ಸೊ ಯಾರು ಮಾಡ್ತಾರೆ ಒನ್ ಬೈ ಒನ್ ಚೆಕ್ ಮಾಡಿಕೊಂಡು? ಸೊ ಕೆಲವು ವರ್ಷಗಳ ಕಾಲ ನನ್ನ ಹತ್ರ ಒಳ್ಳೆ ಸ್ಟ್ರಾಟಜೀಸ್ ಇದ್ದಾಗೂ ನಾನು ಗಿವ್ ಅಪ್ ಮಾಡ್ತಾ ಇದ್ದೆ, because of ನನಗೆ ಸ್ಕ್ರೀನರ್ ಬಗ್ಗೆ ನಾಲೆಜ್ ಇರಲಿಲ್ಲ ಅವಾಗ, ಓಕೆನಾ? ಸೊ ಈ ಒಂದು ಪ್ರಾಬ್ಲಮ್ ತುಂಬ ಜನ ಫೇಸ್ ಮಾಡ್ತಾರೆ. ಅದನ್ನ ನಾವು ಹೇಗೆ ಫುಲ್ಫಿಲ್ಮೆಂಟ್ ಮಾಡೋದು ಆ್ಯಂಡ್ ಎಲ್ಲ ಲಾರ್ಜ್, ಮಿಡ್, ಸ್ಮಾಲ್ ಮತ್ತು ಮೈಕ್ರೋ ಕ್ಯಾಪಲ್ಲಿ ನಾವು ಹೇಗೆ ಟ್ರೇಡ್ಸ್ನ ಎಕ್ಸಿಕ್ಯೂಟ್ ಮಾಡೋದು, ನಮ್ಮದೇ ಅಂತ ಒಂದು ಓನ್ ಸ್ಟ್ರಾಟಜಿನ ಹೇಗೆ ಡೆವಲಪ್ಮೆಂಟ್ ಮಾಡ್ಕೊಳ್ಳೋದಂತ ನಾವು ಡಿಟೇಲ್ಡ್ ಆಗಿ ಚಾರ್ಟಿಂಗ್ ಮುಖಾಂತರ ತಿಳ್ಕೊಳ್ಳೋಣ.
ಸೊ ಫಸ್ಟ್ ಬಂದು ಕಾನ್ಸೆಪ್ಟ್. ಕಾನ್ಸೆಪ್ಟ್ ಅಂದರೆ ನೀವು ಚಾರ್ಟಿಂಕಲ್ಲಿ ಒಂದು ಸ್ಕ್ರೀನನ್ನು ಕ್ರಿಯೇಟ್ ಮಾಡೋಕ್ಕಿಂತ ಮೊದಲು ನಿಮ್ಗೆ ಏನು ಬೇಕು ಅಂತ ಕ್ಲಾರಿಟಿ ಇರಬೇಕು. ಫಾರ್ ಎಕ್ಸಾಂಪಲ್, ನಾನು ಜಸ್ಟ್ ಒಂದು ಸ್ಮಾಲ್ ಎಕ್ಸಾಂಪಲ್ ಮುಖಾಂತರ ಹೇಳ್ತೇನೆ. ಲೆಟ್ಸ್ ಯಾವ್ದೋ ಒಂದು ಸ್ಟಾಕ್ನ ತಗೊಂತೀನಿ, ಓಕೆನಾ? ಸೊ ಈಗ ಸ್ಟಾಕ್ ಬಂದು let's IDBI ಸ್ಟಾಕ್ನ ತಗೊಂತಿದ್ದೀನಿ, ಓಕೆನಾ? Industrial Development Bank of India. So ಈ ಸ್ಟಾಕ್ನ ತಗೊಂಡಾಗ ಅದ್ರ ಒಂದು ಸಿಂಪಲ್ ಇಂಡಿಕೇಟರ್ ಆ್ಯಡ್ ಮಾಡೋಣ, ಜಸ್ಟ್ ಅರ್ಥ ಮಾಡ್ಕೊಂಡು ಏನು ಯಾವ್ದ್ರ ಕಾನ್ಸೆಪ್ಟ್ ವೈಸ್ ನಮ್ಗೆ ಯಾವ ಥರ ಕ್ಲಾರಿಟಿ ಇರಬೇಕಂತ ಹೇಳ್ಬಿಟ್ಟು. Let's say RSI, relative strength index. So RSI ಸ್ಟಾಕಲ್ಲಿ ನಾನು ನಿಮಗೆ ಪ್ರೀವಿಯಸ್ ವಿಡಿಯೋಸ್ ಎಲ್ಲ ಹೇಳಿದ್ದೀನಿ. ಇದು ಯಾವ ಥರ ವರ್ಕ್ ಆಗುತ್ತೆ ಅಂದರೆ, ಓವರ್ ಬಾಟ್ ಅಂತ ಒಂದು ಲೊಕೇಶನ್ ಇರುತ್ತೆ, ಎಬೋವ್ 70, 70ಕ್ಕಿಂತ ಮೇಲ್ಗಡೆ, and overbought zone above 70, oversold zone below 30, ಈ ಎರಡು ಲೊಕೇಶನ್ ಇರುತ್ತೆ. ಸೊ ನಿಮಗೆ ಓವರ್ ಸೋಲ್ಡ್ ಝೋನು ಒಂದ್ಸರಿ ತೋರಿಸ್ಕೊಡ್ತೀನಿ, ಓಕೆನಾ? ನೋಡಿ, ಆಲ್ಮೋಸ್ಟ್ ಈ ಲೊಕೇಶನ್ ಇಲ್ಲಿದೆಯಲ್ವಾ, ಈ ಲೊಕೇಶನ್. ಇನ್ನೂ ಅದ್ರ ಕೆಳಗಡೆ ಬಂದಿರೋದು ಒಂದು ಲೊಕೇಶನ್ ನೋಡೋಣ, ಇನ್ನೂ ಚೆನ್ನಾಗಿರೋದು, ನೀಟಾಗಿ ಅದ್ರ ಲೊಕೇಶನ್ ಪರ್ಫೆಕ್ಟಾಗಿ ಬಾಟಮಲ್ಲಿ ಫಾರ್ಮೇಷನ್ ಆಗಿರುವಂಥ ಎಕ್ಸಾಕ್ಟ್ಲಿ ಈ ಪಾಯಿಂಟ್ ಇಲ್ಲಿ ನೋಡಿ, ಈ ಲೊಕೇಶನ್. ಸೊ ನಿಮ್ಗೆ ಇಲ್ಲೇನಾಗಿದೆ, RSI indicator below 30 ಬಂದಿದೆ, ಕರೆಕ್ಟ್ ಅಲ್ವಾ? ಸೊ ಬಿಲೋ 30 ಬರೋದ್ರ ಜೊತೆಗೆ ಪ್ರೈಸ್ ಡೌನ್ ಆಗಿ ಅಲ್ಲೊಂದು ಬೈಯಿಂಗ್ ಕ್ಯಾಂಡಲ್ ಬಂದಿದೆ, ಓಕೆನಾ? ಸೊ ಈಗ ನಾನು ಏನು ಹೇಳ್ತಿದ್ದೀನಿ ಅಂದರೆ, RSI below 30 ಬಂದಿರಬೇಕು, ಅಟ್ the same time ಅಲ್ಲೊಂದು ಗ್ರೀನ್ ಕ್ಯಾಂಡಲ್ ಬಂದಿರಬೇಕು. ಸೊ ನಾನು ಆ ಗ್ರೀನ್ ಕ್ಯಾಂಡಲಲ್ಲಿ ನಾನು ಎಂಟ್ರಿ ತಗೊತೀನಿ, ಆ ಕ್ಲೋಸಿಂಗ್ ನಾನು ಎಂಟ್ರಿ ಇರುತ್ತೆ. ಅದ್ರ ಕೆಳಗಡೆ ಒಂಚೂರು ಕೆಳಗಡೆ ನಾನು ಸ್ಟಾಪ್ ಲಾಸ್ ಆಗಿ ಇಟ್ಕೊಂಡಿರ್ತೀನಿ. Let's somewhere ಇಲ್ಲೋ ಇಲ್ಲ ಇನ್ನೊಂಚೂರು ಕೆಳಗಡೆನೋ ಒಂದು ಸೇಫ್ಟಿ ಲೊಕೇಶನ್ ಸ್ಟಾಪ್ ಲಾಸ್ ಆಗಿ ಇಟ್ಕೊಂಡಿರ್ತೀನಿ, ಓಕೆನಾ? ಸೊ ನನ್ನ ಎಕ್ಸ್ಪೆಕ್ಟೇಷನ್ ಅಲ್ಲಿಂದ ಮತ್ತೆ ಓವರ್ ಬಾಟಲ್ಲಿ ನನ್ನ ಎಕ್ಸಿಟ್, ಅಂದರೆ ಇಲ್ಲಿ ನನ್ನ exit point. So exit point ನಾನು ಮ್ಯಾನ್ಯಲ್ ಆಗಿ ಎಕ್ಸಿಟ್ ಮಾಡ್ಕೊತೀನಿ. ಒಂದಷ್ಟು ದಿನ ವೆಯ್ಟ್ ಮಾಡಿ, ಮಾರ್ಕೆಟಲ್ಲಿ ಒಂದು ಒಳ್ಳೆ ಮೊಮೆಂಟಮ್ ಬಂದಾಗ, ಸ್ಟಾಕಲ್ಲಿ ಒಳ್ಳೆ ಅಪ್ರಿಸಿಯೇಷನ್ ಬಂದಾಗ, ಒಂದು 10% 15% ಅಪ್ರಿಸಿಯೇಷನ್ ಬಂದಾಗ ನಾನು ನನ್ನ ಪ್ರಾಫಿಟ್ನ ಬುಕ್ ಮಾಡ್ಕೊತೀನಿ. ಈಗ ಕ್ವಶನ್ ಸಿಂಪಲ್ಲು, ಈ ಲೊಕೇಶನ್ಸಲ್ಲಿ ಟ್ರೇಡ್ ಆಗ್ತಿದ್ದಾಗ, ಓವರ್ ಸೋಲ್ಡಲ್ಲಿ ಟ್ರೇಡ್ ಆಗ್ತಿದ್ದಾಗ ಅದೇ ಟೈಮ್ಗೆ ಬೈಯಿಂಗ್ ಕ್ಯಾಂಡಲ್ ಕ್ರಿಯೇಟ್ ಆಗಿರಬೇಕು. ಬಟ್ ನಾನು ಮ್ಯಾನ್ಯಲಾಗಿ ಚೆಕ್ ಮಾಡೋಕ್ಕಾಗಲ್ಲ, 2000 ಸ್ಟಾಕ್ಸ್ ಇದೆ, ನನ್ನ ಕೈಯಲ್ಲಿ ಆಗಲ್ಲ ಮ್ಯಾನ್ಯಲಾಗಿ ಚೆಕ್ ಮಾಡೋಕ್ಕೆ. ಸೊ ಅದು ನನ್ನ ಕ್ವಶನ್ ಈಗ. ಅದು ಮತ್ತೆ ನನಗೆ ಏನು ಬೇಕಾಗುತ್ತೆ ಆ ಟೈಮಲ್ಲಿ? Screener ಬೇಕಾಗುತ್ತೆ, Screener ಅಂತ ಕರಿತೀವಿ. ಸೊ ಇದ್ರೆ ಅರ್ಥ ಮಾಡ್ಕೊಳ್ಳಿ, ಸ್ಕ್ರೀನರ್ಸ್ ತುಂಬ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಮಾರ್ಕೆಟಲ್ಲಿ. ಯಾವತ್ತು ನಾನು ಒಬ್ಬ ಸಕ್ಸಸ್ಫುಲ್ ಟ್ರೇಡರ್ಗೆ ಹೇಳೋ ಮಾತು ಏನಂತಂದರೆ, 50% ನಿಮ್ಮ ಹತ್ರ ಎಷ್ಟೇ ಹೈಲಿ ಕ್ವಾಲಿಫೈಡ್ ಸ್ಟ್ರಾಟಜಿ ಇರಲಿ, ಪೊಸಿಷನಲ್ ಟ್ರೇಡ್ ಮಾಡುವಾಗ ಎಲ್ಲ ಕ್ಯಾಪ್ಸಲ್ಲಿ ನಾವು ಪಾರ್ಟಿಸಿಪೇಟ್ ಮಾಡುವಾಗ ಎಷ್ಟೇ ಹೈಲಿ ಕ್ವಾಲಿಫೈಡ್ ಸ್ಟ್ರಾಟಜಿ ಇರಲಿ, ಅದಕ್ಕೆ ವೇಟೇಜ್ 50%ಏ ಕೊಡ್ತೀವಿ, ರಿಮೈನಿಂಗ್ 50% ವೇಟೇಜು ಸ್ಕ್ರೀನರ್ಗೆ ಕೊಡ್ತೀವಿ. ಅಷ್ಟು ಇಂಪಾರ್ಟೆಂಟ್ ಆಗುತ್ತೆ. ಟೆಕ್ನಿಕಲ್ ಅನಾಲಿಸಿಸಲ್ಲಿ ಪ್ರೈಸು ಮತ್ತು ವಾಲ್ಯೂಮ್ ಹೇಗೆ ಇಂಪಾರ್ಟೆಂಟು, ಅದೇ ರೀತಿ ಸಕ್ಸಸ್ಫುಲ್ ಒಬ್ಬ ಟ್ರೇಡಿಂಗ್ ಸಿಸ್ಟಮ್ಸ್ ಡೆವಲಪ್ ಮಾಡುವಾಗ ಸ್ಟ್ರಾಟಜಿ ಮತ್ತು Screener ತುಂಬ ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಈಗ ನನಗೆ ಇದನ್ನ ಸಿಂಪಲ್ ಆಗಿ ಈ ಲೊಕೇಶನ್ಸ್ ಇಲ್ಲಿ ಬಂತಲ್ವಾ, ಇದನ್ನ ಹೇಗೆ Screener ಆಗಿ ನಾವು ಅಂದ್ರೆ Screener ಕ್ರಿಯೇಟ್ ಮಾಡೋದಂತ ನೋಡೋಣ. ಸೊ ಫಸ್ಟ್ ಕಂಡೀಷನ್, ಓಕೆನಾ? ಇಲ್ಲಿ ಮಲ್ಟಿಪಲ್ ಕಂಡೀಷನ್ಸ್ ನಾವು ಕ್ರಿಯೇಟ್ ಮಾಡ್ಕೋಬಹುದು. ಇದು ಚಾರ್ಟಿಂಗ್ ಪ್ಲಾಟ್ಫಾರ್ಮ್ ಹೇಳಿದ್ನಲ್ಲ, ಗೂಗಲಲ್ಲಿ ಹೋಗ್ಬಿಟ್ಟು ಚಾರ್ಟಿಂಗ್ ಅಂತ ಟೈಪ್ ಮಾಡಿ. ನಿಮ್ಗೆ ಹಾರ್ಡ್ಲಿ ಇದೇನು ಕೇಳುತ್ತೆ ಅಂದರೆ ಲಾಗಿನ್ ಅಂತ ಕೇಳುತ್ತೆ. ಅವಾಗ ನಿಮ್ಗೆ ಇಮೇಲ್ ಐಡಿ ಪಾಸ್ವರ್ಡ್ ಕೊಟ್ಟೆ ಲಾಗಿನ್ ಆಗ್ತೀರಾ. ಸೊ ಲಾಗಿನ್ ಆದ್ಮೇಲೆ ನಿಮಗೆ ಅಕೌಂಟ್ ಇದ್ರೆ ಡ್ಯಾಶ್ ಬೋರ್ಡ್ ಓಪನ್ ಆಗುತ್ತೆ. ಲಾಗಿನ್ ಆಗದ್ರ ಇದ್ರೂ ಸ್ಟಿಲ್ ನೀವು ಕ್ರಿಯೇಟ್ ಮಾಡ್ಬೋದು ಸ್ಕ್ಯಾನರ್ನ. ನಿಮಗೆ ಕ್ರಿಯೇಟ್ ಸ್ಕ್ಯಾನ್ ಅಂತ ಇರುತ್ತೆ ಟಾಪಲ್ಲಿ, ಓಕೆನಾ? ಇಲ್ಲಿ ನೋಡಿ, below the screeners create scan ಅಂತ ಇದೆ ನೋಡಿ. ಸೊ ಕ್ರಿಯೇಟ್ ಸ್ಕ್ಯಾನ್ ಮೇಲೆ ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಮಾಡಿದಾಗ ನಿಮಗೆ ಇಲ್ಲೊಂದು ಪ್ಲಸ್ ಸಿಂಬಲ್ ಬರುತ್ತೆ. ಸೊ ಈಗ ನಾವೇನು ಎಕ್ಸ್ಪೆಕ್ಟ್ ಮಾಡ್ತಿದೀವಿ, RSI over sold ಆಗಿರಬೇಕು, at the same time buying candle ಇರಬೇಕು. ಇನ್ನೊಂದು ಸ್ವಲ್ಪ ಕಂಡೀಷನ್ಸ್ ಬೇರೆನೂ ಆ್ಯಡ್ ಮಾಡಬೇಕಾಗುತ್ತೆ, ನಾನು ತೋರಿಸ್ಕೊಡ್ತೇನೆ ಯಾವ ಥರ ಅಂತ. ಸೊ ಫಸ್ಟ್ ಕಂಡೀಷನ್ನು ಸೆಲೆಕ್ಟ್ ಆ ಮೆಜರ್ ರೂಟ್ ಅಂತ ಸೆಲೆಕ್ಟ್ ಮಾಡ್ಕೊಂತ ಹೇಳ್ತಾ ಇದೆ. ಸೊ ನನಗೇನು ಬೇಕು, RSI ಬೇಕು, ಕರೆಕ್ಟ್ ಅಲ್ವಾ? RSI ಅಂತ ಟೈಪ್ ಮಾಡಿ. RSI ಇಲ್ಲಿ ಬಂತಲ್ವಾ, relative RSI less than ನೋಡಿ, ಲೆಸ್ ದೆನ್ ನಂಬರ್ ಅಂತ ತಗೊಳ್ಳಿ. ಸೊ ನಂಬರ್ ನಮಗೆ 20 ಅಂತ ಬೈ ಡಿಫಾಲ್ಟ್ ಬರುತ್ತೆ, ಅದನ್ನ ಚೇಂಜ್ ಮಾಡ್ಕೋಬೇಕು 30ಗೆ. ಅದರ ಅರ್ಥ ಏನಪ್ಪ ಅಂದರೆ RSI 30ಕ್ಕಿಂತ ಕೆಳಗಡೆ ಟ್ರೇಡ್ ಆಗ್ತಿರ್ಬೇಕು ನನಗೆ. ಯಾವ time frame? Daily time frame. By default daily ಇರುತ್ತೆ, ನಿಮ್ಗೆ ಬೇರೆ ಟೈಮ್ ಫ್ರೇಮ್ ಬೇಕಾದ್ರೂ ಚೇಂಜ್ ಮಾಡ್ಕೋಬೋದು. ನಾವೀಗ ಸ್ಟಡಿ ಮಾಡ್ತಿರೋ ಡೈಲಿ ಟೈಮ್ ಫ್ರೇಮ್, ಓಕೆನಾ? So next condition, RSI below 30 trade ಆಗ್ತದೆ, ಆದರೆ ಅದು ರೆಡ್ ಕ್ಯಾಂಡಲ್ ಆಗಿರ್ಬೋದು ಇಲ್ಲ ಗ್ರೀನ್ ಕ್ಯಾಂಡಲ್ ಆಗಿರ್ಬೋದು, ನಮ್ಗೆ ಹೆಂಗೆ ಗೊತ್ತಾಗುತ್ತೆ? ಅದಕ್ಕೆ ನಾವು ಕ್ಯಾಂಡಲ್ ಕಂಡೀಷನ್ ಕೊಡಬೇಕಾಗತ್ತೆ. ಕ್ಲೋಸ್ ಗ್ರೇಟರ್ ದೆನ್ ಓಪನ್. ಈಗ ಗ್ರೀನ್ ಕ್ಯಾಂಡಲ್ ಕಂಡೀಷನ್ ಏನು, ಬಾಟಮಲ್ಲಿ ಓಪನ್ ಆಗುತ್ತೆ, ಟಾಪಲ್ಲಿ ಕ್ಲೋಸ್ ಆಗುತ್ತೆ, ಅದನ್ನ ಗ್ರೀನ್ ಕ್ಯಾಂಡಲ್ ಅಂತ ಕರಿತೀವಿ, ಕರೆಕ್ಟ್ ಅಲ್ವಾ? ಸೊ ಅದಕ್ಕೆ ನಾವೇನು ಮಾಡ್ತೀವಿ, ಕ್ಲೋಸ್ ಗ್ರೇಟರ್ ದೆನ್ ಓಪನ್ ಅಂತ ತಗೊಂತೀವಿ ಕ್ಯಾಂಡಲ್ ಕಂಡೀಷನ್, ಓಕೆನಾ? ಇಲ್ಲಿ ಹೋಗ್ಬಿಟ್ಟು ಕ್ಲೋಸ್ ಅಂತ ಇರುತ್ತೆ, ಇಲ್ಲಿ ನೋಡಿ, close greater than open. So ಇವಾಗ ಏನಾಯ್ತು, ಗ್ರೀನ್ ಕ್ಯಾಂಡಲ್ ಕಂಡೀಷನ್ ಆ್ಯಡ್ ಆಗೋಯ್ತು. ನೆಕ್ಸ್ಟ್ ರನ್ ಸ್ಕ್ಯಾನ್ ಕೊಡ್ತೀವಿ. ರನ್ ಸ್ಕ್ಯಾನ್ ಕೊಟ್ಟಾಗ ನಿಮಗೆ ಇಲ್ಲಿ ಬಾಟಮಲ್ಲಿ ಕಾಣಿಸಿಲ್ಲ, ರನ್ ಸ್ಕ್ಯಾನ್ ಕೊಟ್ಟಾಗ ನಿಮಗೆ ಎಷ್ಟು ಸ್ಟಾಕ್ಸ್ ಇದೆ, 8 ಸ್ಟಾಕ್ಸ್ ಇದೆ, ಕರೆಕ್ಟಾ? 8 stocks below RSI 30 trade ಆಗ್ತದೆ ಅಂಡ್ ಓವರ್ ಸೋಲ್ಡ್ ಆಗಿದೆ. ಈ ಸ್ಟಾಕ್ಸು ಪ್ರೊಬ್ಯಾಬಿಲಿಟಿ ಇದೆ ಅಪ್ ಟ್ರೆಂಡ್ ಹೋಗೋಕ್ಕೆ. ಈಗ ನಾನು ಏನು ಹೇಳ್ತಿದ್ದೀನಿ ಇಲ್ಲಿ ಅಂತಂದ್ರೆ ಸ್ನೇಹಿತರೆ, ನಿಮಗೆ ಮ್ಯಾನ್ಯಲ್ ಅನಾಲಿಸಿಸ್ ಮಾಡಿದ್ರೆ 2000 ಸ್ಟಾಕ್ಸ್ ಚೆಕ್ ಮಾಡಬೇಕು, ಅರ್ಥ ಆಯ್ತಾ? ಅದೇ RSI scanner ಮುಖಾಂತರ, ಸ್ಟಾರ್ಟಿಂಗ್ ಮುಖಾಂತರ ಬರೀ 8 ಸ್ಟಾಕ್ ಅಷ್ಟೇ ನಿಮಗೆ, ಅಂದ್ರೆ 2000 ಪ್ಲಸ್ ಸ್ಟಾಕ್ನ ಸ್ಕ್ಯಾನ್ ಮಾಡಿ 8 ಸ್ಟಾಕ್ ಔಟ್ಪುಟ್ ಕೊಟ್ಟಿದೆ. ಬೆಸ್ಟ್ ಅಲ್ವಾ? ಸೊ ಈ ಟೆಕ್ನಿಕ್ಸ್ ಗೊತ್ತಿರಲ್ಲ ಸುಮಾರು ಜನ ಬಿಗಿನರ್ಸ್ಗೆ ತುಂಬ ಪ್ರಾಬ್ಲಮ್ ಆಗ್ತಿರತ್ತೆ. ಟೆಕ್ನಿಕ್ಸ್ ಗೊತ್ತಿಲ್ದಿರ, ಸ್ಕ್ಯಾನರ್ಸ್ ಹೇಗೆ ಕ್ರಿಯೇಟ್ ಮಾಡೋದು ಗೊತ್ತಿಲ್ದಿರ, ಒಳ್ಳೆ ಸ್ಟ್ರಾಟಜಿ ಇರುತ್ತೆ ಬಟ್ ಸ್ಟಿಲ್ ಮನಿ ಮಾಡೋಕ್ಕಾಗ್ತಿರಲ್ಲ, ಮನಿ ಅರ್ನ್ ಮಾಡೋಕ್ಕಾಗ್ತಿರಲ್ಲ, because lagging in scanners. ಅವ್ರಿಗೆ ಸ್ಕ್ಯಾನರ್ ನಾಲೆಜ್ ಕಡಿಮೆ ಇರುತ್ತೆ. ಸೊ ಈಗ ಒಂದಷ್ಟು ಸ್ಟಾಕ್ನ ಚೆಕ್ ಮಾಡೋಣ. ಫಸ್ಟ್ ಸ್ಟಾಕು ಟಿಜಾರಿಯಾ ಅಂತ ಇದೆ, TIJARIA. So check ಮಾಡೋಣ ಸ್ಟಾಕ್ನ, ಓಕೆನಾ? TI JRI. So ಇದು BE stock, ಇದು ಅಂದರೆ ಸರ್ಕ್ಯೂಟ್ ಲೆವೆಲ್ ಟ್ರೇಡ್ ಆಗ್ತಿರುತ್ತೆ. ಸೊ BSCನಲ್ಲಿ ತೊಗೊತೀನಿ. ಸೊ ಸರ್ಕ್ಯೂಟ್ಸಲ್ಲಿದೆ, ಇದು ಬೇಡ. ನೆಕ್ಸ್ಟ್ ಸ್ಟಾಕ್ ಹೋಗೋಣ. ನೆಕ್ಸ್ಟ್ ಸ್ಟಾಕ್ ಬಂದು 1, ಇದು 4.94 ಇದೆ. ನೆಕ್ಸ್ಟ್ ಸ್ಟಾಕ್ TRU ಅಂತ ಇದೆ, ಅದನ್ನು ಹೋಗ್ತೀನಿ. ಮೂರನೇ stock, let's TRU. So TRUನು again BE stock, circuit level stock. So ಇದು ಬೇಡ, ಇನ್ನೊಂದು ಸ್ಟಾಕ್ ಹೋಗೋಣ. ನೆಕ್ಸ್ಟ್ MSTCL ಅಂತ ಇದೆ, ಇದು ಚೆಕ್ ಮಾಡೋಣ. ಹಾಂ, ಇದು ಚೆನ್ನಾಗಿದೆ, ಓಕೆನಾ? ಸೊ ಈ ಸ್ಟಾಕ್ನ ಚೆಕ್ ಮಾಡೋಣ. Daily time frame RSI add ಮಾಡ್ತಿದ್ದೀನಿ, RSI and full view. ಹೀಗೆ ನೋಡಿ ಸ್ನೇಹಿತರೆ, ನಾನು ಏನು ಹೇಳಿದೆ ನಿಮಗೆ, ಒಂದು RSI ಬಂದು ಬಿಲೋ 30 ಇರಬೇಕು, ಕರೆಕ್ಟ್ ಅಲ್ವಾ? ಸೊ RSI ಬಂದು ನಮ್ಗೆ ಏನಾಗಿರಬೇಕು, RSI ಬಂದು ನಮ್ಗೆ ಏನಾಗಿರಬೇಕು, ಬಿಲೋ 30 ಟ್ರೇಡ್ ಆಗ್ತಿರಬೇಕು. ಸೊ ಎಕ್ಸಾಕ್ಟ್ಲಿ ಬಿಲೋ 30 ಟ್ರೇಡ್ ಆಗ್ತದೆ. ಅದೇ ಟೈಮ್ಗೆ ನಮಗೆ ಒಂದು ಬೈಯಿಂಗ್ ಕ್ಯಾಂಡಲ್ ಕ್ರಿಯೇಟ್ ಆಗಿರಬೇಕು. ಎಕ್ಸಾಕ್ಟ್ಲಿ ಬೈಯಿಂಗ್ ಕ್ಯಾಂಡಲ್ ಕ್ರಿಯೇಟ್ ಆಗಿದೆ. ಇದು ಸೆಲ್ಲಿಂಗಲ್ಲಿ ವಾಲ್ಯೂಮ್ ಪಾರ್ಟಿಸಿಪೇಷನ್ ಇದೆಯಾ? ಡೆಡ್ ವಾಲ್ಯೂಮ್ ಇದೆ, ಕರೆಕ್ಟಾ? ಇಲ್ಲಿ ಬೈಯಿಂಗ್ ವಾಲ್ಯೂಮ್ ಚೆನ್ನಾಗಿದೆ, ಸೆಲ್ಲಿಂಗ್ ವಾಲ್ಯೂಮ್ ಡೆಡ್ ಇದೆ. ಇನ್ನು ಬೈಯಿಂಗ್ ವಾಲ್ಯೂಮ್ ನೋಡಿ ತುಂಬ ಚೆನ್ನಾಗಿದೆ ಆ್ಯಂಡ್ ಸೆಲ್ಲಿಂಗ್ ವಾಲ್ಯೂಮ್ ಡೆಡ್ ಇದೆ. ಸೊ ಓವರ್ ಆಲ್ ನಾನು ನೋಡ್ತಿದ್ರೆ ವಾಲ್ಯೂಮ್ ಸಪೋರ್ಟಿವ್ ಆಗಿದೆ, RSI below 30 trade ಆಗ್ತಿದೆ, ಗ್ರೀನ್ ಕ್ಯಾಂಡಲ್ ಕ್ರಿಯೇಟ್ ಆಗಿದೆ. At the same time last 4 ದಿನ ನೋಡಿದಾಗ ಪ್ರೈಸ್ ಅಕ್ಯುಮುಲೇಟ್ ಆಗ್ತದೆ, ಅಂದರೆ ರೇಂಜ್ ಬೌಂಡಲ್ಲಿ ಟ್ರೇಡ್ ಆಗ್ತದೆ. ಸೊ ಇದೆಲ್ಲ ಕಂಡೀಷನ್ಸ್ ನಿಮ್ಗೆ ಏನು ಹೇಳ್ತಾ ಇದೆ ಅಂದರೆ ಒಂದು ಬೌನ್ಸ್ ಬ್ಯಾಕ್ನ ಸೂಚನೆ ಮಾಡ್ತಾ ಇದೆ. ಸೊ ಈ ಸ್ಟಾಕ್ನ ಈಗ ಫಾರ್ ಎಕ್ಸಾಂಪಲ್ ನಾನು ನನ್ನ ಅನಾಲಿಸಿಸ್ ಈಗ ಬೆಸ್ಟ್ ನಿಮ್ಗೆ ಇನ್ನೂ ಒಂದು ಬೆಸ್ಟ್ ವೇ ಹೇಳ್ತೀನಿ ನೋಡಿ, ಎಲ್ಲಿ ನಾವು ಯಾವ ಥರ ನಾವು ಟ್ರೇಡ್ ತಗೊಂತೀವಿ, ಯಾವ ಥರ ರಿಸ್ಕ್ ಮತ್ತು ಮನಿನ ಮ್ಯಾನೇಜ್ ಮಾಡ್ತೀವಿ ಅಂತ. ಸೊ ಇದ್ರೆ ನಂಗೆ ಲಾಸ್ ಆದರೆ ಈ ಲೊಕೇಶನ್ ಅಂದರೆ ಈ ರೀಸೆಂಟ್ ಸ್ವಿಂಗ್ ಲೋ ಏನಿದೆಯೋ ಅದು ನಾನು ಲೊಕೇಶನ್ ಸ್ಟಾಪ್ ಲಾಸಿಗೆ ಇಟ್ಕೊಂಡಿದ್ದೀನಿ. ನಾನು ಈ ರೀಸೆಂಟ್ ಸ್ವಿಂಗ್ ಲೋನ ಸ್ಟಾಪ್ ಲಾಸಾಗಿ ಪ್ಲೇಸ್ ಮಾಡಿದ್ದೀನಿ. ಟಾರ್ಗೆಟ್ ಬಂದು let's say ಇದು ಫಸ್ಟ್ ಒಂದು ಹೈಯೆಸ್ಟ್ ಸ್ವಿಂಗ್ ಪಾಯಿಂಟ್ ಇದೆ, ಇಲ್ಲೊಂದು ಸ್ವಿಂಗ್ ಪಾಯಿಂಟ್ ಇದೆ, ಇಲ್ಲೊಂದು ಸ್ವಿಂಗ್ ಪಾಯಿಂಟ್ ಇದೆ, ಈ ಲೊಕೇಶನ್ ಸ್ವಿಂಗ್ ಪಾಯಿಂಟ್ ಇದೆ. ಇವೆಲ್ಲ ನಂಗೆ multiple swing points. Let's first target ನನಗೆ ಅಚೀವ್ಮೆಂಟ್ ಇಲ್ಲ ಆಗುತ್ತೆ. ಸೊ ನಾನು ಎಂಟ್ರಿ ಬಂದು ಕ್ಲೋಸಿಂಗ್, ಇವತ್ತು ಕ್ಲೋಸಿಂಗ್ ಪ್ರೈಸ್ ಇದೆಯಲ್ವಾ, ಆ ಪ್ರೈಸ್ ಬಂದು ನಾನು ಎಂಟ್ರಿ ತೊಗೊತಾ ಇದ್ದೀನಿ. ಸೊ ರಿಸ್ಕ್ ಆ್ಯಂಡ್ ರಿವಾರ್ಡ್ ನೋಡಿದಾಗ ನಿಮಗೆ let's say ಈ ಪ್ರೈಸ್ ನಾನು ಎಂಟ್ರಿ ತೊಗೊಂಡಿದ್ದೀನಿ ಆ್ಯಂಡ್ ನನ್ನ stop loss all exactly candle swing low ನಾನು ಸ್ಟಾಪ್ ಲಾಸಾಗಿ ಇಟ್ಕೊಂಡಿದ್ದೀನಿ. ಫಸ್ಟ್ ಟಾರ್ಗೆಟ್ ಬಂದು ಎಕ್ಸಾಕ್ಟ್ಲಿ ಈ ಪಾಯಿಂಟ್ ನಾನು ಫಸ್ಟ್ ಟಾರ್ಗೆಟಾಗಿ ಪ್ಲೇಸ್ ಮಾಡ್ಕೊಂಡಿದ್ದೀನಿ, ಕರೆಕ್ಟಾ? ಸೊ ನೀವು ಓವರ್ ಆಲ್ ರಿಸ್ಕ್ and reward ನೋಡಿದಾಗ ಡೌನ್ ಹೋದರೆ ನನಗೆ 2.5% ಲಾಸ್ ಇದೆ. ಈ ಫಾರ್ ಎಕ್ಸಾಂಪಲ್ ನಾನು ಇಲ್ಲಿ ಟ್ರೇಡ್ ತಗೊಂಡೆ, 1 ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದೆ, ನನ್ನ ಅನಾಲಿಸಿಸ್ ರಾಂಗ್ ಆಯಿತು, ಟ್ರೇಡ್ ನನಗೆ ಅಗೇನೆಸ್ಟ್ ಹೋಯಿತು, ಸಕ್ಸಸ್ ಆಗಲಿಲ್ಲ. ಆ ಟೈಮಲ್ಲಿ ನನಗೆ ಎಷ್ಟು ಲಾಸ್ ಆಗುತ್ತೆ? 2,500 ರೂಪಾಯಿ ಲಾಸ್ ಆಗುತ್ತೆ, ಇಲ್ಲ 580 ರೂಪಾಯಿ ಲಾಸ್ ಆಗುತ್ತೆ, ಇಲ್ಲ 3,000 ರೂಪಾಯಿ ತೊಗೊಳ್ಳೋಣ ಅಪ್ರಾಕ್ಸಿಮೇಟ್ಲಿ 3% ಲಾಸ್ ಆಗುತ್ತೆ. ಇಲ್ಲ ನನ್ನ ಟ್ರೇಡ್ ಸಕ್ಸಸ್ ಆಯಿತು, ನನ್ನ ವ್ಯೂ ಕರೆಕ್ಟ್ ಆಗಿತ್ತು, ಓವರ್ ಸೋಲ್ಡ್ ಪರ್ಫೆಕ್ಟ್ ಆಗಿದೆ, ಬೈಯಿಂಗ್ ಕ್ಯಾಂಡಲ್ ಚೆನ್ನಾಗಿದೆ, ವಾಲ್ಯೂಮ್ಸ್ ಚೆನ್ನಾಗಿದೆ, ಟ್ರೆಂಡ್ ಬೌನ್ಸ್ ಬ್ಯಾಕ್ ಆಯಿತು. ಫಸ್ಟ್ ಟಾರ್ಗೆಟ್ಗೆ ನಂಗೆ ಎಷ್ಟು ಸಿಗುತ್ತೆ? 10,900 ರೂಪಾಯಿ ಸಿಗುತ್ತೆ. 1:4 ಟೈಮ್ಸು ನಾನು ತಗೊಳ್ಳೋ ರಿಸ್ಕ್ ಇದೆಯಲ್ವಾ, ಅದು 4 ಟೈಮ್ಸ್ ರಿಸ್ಕ್ 1 ಟೈಮ್ ಆದರೆ 4 ಪಟ್ಟು ರಿವಾರ್ಡ್ ಸಿಗ್ತಾ ಇದೆ ನಮಗೆ, ಓಕೆನಾ? ಸೊ ಈ ಥರ ನಾವು ಬಿಲ್ಡ್ ಮಾಡ್ಕೋಬೋದು. ಇಲ್ಲಿ ಸ್ಟ್ರಾಟಜಿ ಅಲ್ಲ ನಾವು ಮೇಜರಾಗಿ ಇಲ್ಲಿ ನಾವು ನೋಡಬೇಕಾಗಿರೋದು, ನಾವು ಮೇಯ್ನ್ ನಾವು ನೋಡ್ಬೇಕು Screener. Screener ಇಲ್ಲ ಅಂದರೆ ಸ್ಟ್ರಾಟಜಿ ನೋ ಯೂಸ್. ಈಗ ನಿಮಗೆ ಈ ಸ್ಟಾಕ್ ಹೇಗೆ ಸಿಕ್ತು? Screener ಇದ್ದಿದ್ದಕ್ಕೆ ತಾನೇ ನಿಮ್ಗೆ ಸ್ಟಾಕ್ ಸಿಕ್ಕಿದ್ದು. ಈ ಸ್ಟಾಕ್ ಹೆಸರೇ ನನಗೆ ಗೊತ್ತಿಲ್ಲ, MSTCL limited ಅನ್ನೋದು ಹೆಸರೇ ನಂಗೆ ಗೊತ್ತಿಲ್ಲ, ಯಾವುದೋ ಒಂದು ಸ್ಮಾಲ್ ಕ್ಯಾಪ್ ಸ್ಟಾಕ್ ಇರುತ್ತೆ ಇದು. ಈ ಸ್ಟಾಕು ನಾವು ಒನ್ ಬೈ ಒನ್ ಚೆಕ್ ಮಾಡೋಕ್ಕಾಗುತ್ತೆ 2000 ಇಲ್ಲ ಅಲ್ವಾ? ಸೊ ಸ್ಕ್ಯಾನರ್ ಇದ್ರೆ ತಾನೇ ನಾವು ಮಾಡೋಕ್ಕಾಗೋದು. ಸೊ ಅದಕ್ಕೆ ಸ್ಕ್ಯಾನರ್ ತುಂಬ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈಗ ನಿಮಗೆ ಸ್ಕ್ಯಾನರ್ ಇಷ್ಟ ಆಯಿತು, ಇದನ್ನ let's say kind of bottom out ಅಂತ ಕರೆಯೋಣ. ಬಾಟಮ್ ಔಟ್ ಅಂದರೆ ಈಗ ಆಲ್ರೆಡಿ ಸ್ಟಾಕ್ ಏನಾಗಿದೆ, ಡೌನ್ ಟ್ರೆಂಡ್ ಇದೆ, ಡೌನ್ ಟ್ರೆಂಡ್ ಇದೆ, ಇಂದ ಬಾಟಮ್ ಔಟ್ ಆಗಿ ಮೇಲೆ ಹೋಗುತ್ತೆ ಅಂತ ಅರ್ಥ. ಸೊ ಇದು bottom out, RSI bottom out strategy ಅಂತ ಕರೆಯೋಣ. ಸೊ ನನಗೆ ಸ್ಟ್ರಾಟಜಿ ಇಷ್ಟ ಆಯಿತು, ನಾನೇನು ಮಾಡೋದು ನೆಕ್ಸ್ಟ್? ಇನ್ನ ಎವ್ರಿ ಡೇ ಬಂದು ನಾನು ಈ ಕಂಡೀಷನ್ಸ್ನ ಆ್ಯಡ್ ಮಾಡ್ಕೊಂಡು ಕುತ್ಕೊಂಡಿರೋಕೆ ನನ್ನ ಕೈಲಾಗಲ್ಲ. ಅದಕ್ಕೆ ನಾನೇನು ಮಾಡ್ತೀನಿ, ಸೇವ್ ಸ್ಕ್ಯಾನ್ ಅಂತ ಇದೆ ನೋಡಿ ಸ್ನೇಹಿತರೆ. ರನ್ ಸ್ಕ್ಯಾನ್ ನಾವು ರನ್ ಮಾಡಿ ತಗೊಂಡ್ವಿ, ನೆಕ್ಸ್ಟ್ ಸೇವ್ ಸ್ಕ್ಯಾನು. ಸ್ಕ್ಯಾನ್ ಮಾಡಿದಾಗ ನಿಮಗೆ ನೇಮ್ ಕೇಳುತ್ತೆ, ಇದಕ್ಕೊಂದು ನೇಮ್ ಕೊಡು ಅಂತ ಕೇಳುತ್ತೆ. ಅವಾಗ ನಾನೇನು ಮಾಡ್ತೀನಿ, RSI ಅಂತ ಟೈಪ್ ಮಾಡ್ತೀನಿ. Let's say RSI retracement ಕೊಡಿ, ಇಲ್ಲ ಬಾಟಮ್ ಔಟ್ ಕೊಡಿ, ನಿಮ್ಮ ಇಷ್ಟ. ಲೆಟ್ಸ್ ನಾನು ಬಾಟಮ್ ಔಟ್ ಅಂತ ಕೊಡ್ತೀನಿ. So bottom out, so RSI bottom out ಅಂತ ಕೊಟ್ಟಿದ್ದೀನಿ. ಡಿಸ್ಕ್ರಿಪ್ಷನ್ನು ನಿಮ್ಮಿಷ್ಟ. ನಾನು ಬೇಸಿಕಲಿ ಡಿಸ್ಕ್ರಿಪ್ಷನ್ ಏನು ಕೊಡ್ತೀನಿ ಅಂತಂದರೆ, ನಾವು ಇದು ಡೈಲಿ ಕ್ಯಾಂಡಲ್ ರನ್ ಆಗ್ತಾ ಇರೋದ್ರಿಂದ daily candle run after 2:45, run after 3 PM ಅಂತ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಅದು ಜಸ್ಟ್ ಫಾರ್ ನಮ್ಮ ನಾಲೆಜ್ಗೋಸ್ಕರ, ಬೇರೆ ಏನೋ ಅದ್ರ ಡಿಸ್ಕ್ರಿಪ್ಷನ್ ಕೊಟ್ಟರೆ ಕೊಡ್ಬೋದು, ಇಲ್ಲಾಂದ್ರೆ ಲೀವ್ ಹಂಗೆ ಬಿಡ್ಬೋದು. Then click on submit. So ಈ ಸ್ಕ್ಯಾನರ್ ಸಬ್ಮಿಟ್ ಕೊಟ್ಟಾಗ ಈ ಸ್ಕ್ಯಾನರ್ ಸೇವ್ ಆಗೋಯ್ತು. ಈಗ ಬೆಸ್ಟ್ ಥಿಂಗ್ ಏನಪ್ಪಾ ಅಂದರೆ, ನೀವು ನೆಕ್ಸ್ಟ್ ಟೈಮು ಈ ಸ್ಕ್ಯಾನರ್ ಕ್ರಿಯೇಟ್ ಮಾಡೋ ಅವಶ್ಯಕತೆ ಇಲ್ಲ. ಇದು ನಿಮಗೆ ಸೇವ್ಡ್ ಸ್ಕ್ಯಾನರ್ಸಲ್ಲಿ ಬಂದು ಕುತ್ಕೊಂಡಿರುತ್ತೆ. ಅದೆಲ್ಲಿ ಸಿಗತ್ತೆ ಅಂದರೆ, ಇಲ್ಲಿ ನೋಡಿ ಡ್ಯಾಶ್ ಬೋರ್ಡ್ ಕಾಣಿಸ್ತಾ ಇದೆಯಲ್ವಾ ಇಲ್ಲಿ. ಸೊ ಡ್ಯಾಶ್ ಬೋರ್ಡ್ಸ್ ಅಲ್ಲಿ ನಿಮಗೆ ಸ್ಕ್ಯಾನ್ಸ್ ಅಂತ ಇದೆ ನೋಡಿ, ಸ್ಕ್ಯಾನ್ಸ್ ಅಂತ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೋಡಿ ನಿಮ್ಮೆಲ್ಲ ಸ್ಕ್ಯಾನರ್ಸು ಇಲ್ಲಿ ಬರುತ್ತೆ. ನೋಡಿ, ಇಲ್ಲಿ ಬಂದಿದೆ ನೋಡಿ. ಈಗ ನಾನು RSI bottom out ಅಂತ ಕ್ರಿಯೇಟ್ ಮಾಡ್ದಲ್ಲ, ಅದು ಇಲ್ಲಿ ಬಂದೆ ನೋಡಿ ಈ ಸ್ಕ್ಯಾನರು. ಸೊ ನಾನು ನನ್ನ ಫೇವ್ರೇಟ್ ಸ್ಕ್ಯಾನರ್ಸ್ ತೋರಿಸ್ಕೊಡ್ತೀನಿ ನೋಡಿ. ನಾನು the best scanners ನಾನು ಬಿಲ್ಡ್ ಮಾಡ್ಕೊಂಡಿರೋದು.
ಆ್ಯಂಡ್ ನಿಮ್ಗೆ ಲೆವೆಲ್ 2, ಲೆವೆಲ್ 3ನಲ್ಲಿ, ಲೆವೆಲ್ 2ನಲ್ಲಿ ಪ್ರೂವೆನ್ ಸ್ಟ್ರಾಟಜೀಸ್ ಬಗ್ಗೆ ಹೇಳ್ಕೊಡ್ತೀವಲ್ಲ ನಾಲೆಜು, ಆ ನಾಲೆಜಲ್ಲಿ the best one ಅಂದರೆ ಒಂದು ಬಾಟಮ್ ಔಟು ನಮ್ಮ ಫೇವ್ರೇಟು, then momentum 2 ಮತ್ತು momentum strategy and smart money candle, ಇವೆಲ್ಲ ಬಂದು ನಿಮಗೆ ನೆಕ್ಸ್ಟ್ ಲೆವೆಲಲ್ಲಿ ವರ್ಕ್ ಆಗುತ್ತೆ, ಓಕೆನಾ, ನಿಮ್ಗೆ ಅಕ್ಯುರೇಸಿ ವೈಸು. ಸೊ ಈ ಸ್ಕ್ಯಾನರ್ಸ್ನ ಎಲ್ಲ ನಾವು ಹೇಳ್ಕೊಡ್ತೀವಿ ಲೆವೆಲ್ 2ನಲ್ಲಿ, ಓಕೆನಾ. ನಮ್ಮ ಟೆಕ್ನಿಕಲ್ ಅನಾಲಿಸಿಸ್ ಕೋರ್ಸ್ ಲೆವೆಲ್ 2ನಲ್ಲಿ ಆ ಸ್ಟ್ರಾಟಜೀಸ್ ಬಗ್ಗೆ ನಾವು ನಿಮ್ಗೆ ಹೇಳ್ಕೊಡ್ತೀವಿ. ಸೊ ಇದಿಷ್ಟು ಚಾರ್ಟಿಂಗ್ ಬಗ್ಗೆ ನಾವು ಯಾವ ಥರ ಸ್ಕ್ಯಾನರ್ನ ಕ್ರಿಯೇಟ್ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು, ಇದೇ ಥರ ನೀವು ಮಲ್ಟಿಪಲ್ ಸ್ಕ್ಯಾನ್ಸ್ನ ಕ್ರಿಯೇಟ್ ಮಾಡ್ಕೋಬೋದು. ಫಾರ್ ಎಕ್ಸಾಂಪಲ್ ನಿಮಗೆ ಒಂದು ಕ್ರಿಯೇಟ್ ಸ್ಕ್ಯಾನ್ ಕ್ಲಿಕ್ ಮಾಡಿಬಿಟ್ಟು ನಿಮಗೆ volume scanner ಬೇಕು, ಮೂವಿಂಗ್ ಆವ್ರೇಜ್ ಸ್ಕ್ಯಾನರ್ ಬೇಕು, RSI, Bollinger band, super trend, ಇಲ್ಲ ಅಂತಂದರೆ ಫಂಡಮೆಂಟಲ್ಸ್ ಎಲ್ಲ ಇದೆ ಇದರಲ್ಲಿ. ನಾನು ಯೂಸ್ ಮಾಡಲ್ಲ, ಬಟ್ ನಿಮಗೆ ಬೇಕು ಅಂದರೆ ನೋಡಿ ಸೆಲ್ ಇಲ್ಲ ಸೆಲ್ ಆರ್ಡರ್ಸ್, ಈಕ್ವಿಟಿ ರೇಷಿಯೋಸ್ ಇದೆ, ಆ್ಯಂಡ್ ಪೈವುಟ್ಸ್ ಇದೆ, then ಇಚಿಮುಕು ಇದೆ. ಸೊ ತುಂಬ ಅಡ್ವಾನ್ಸ್ಡ್ ಏನು ನಾಲೆಜ್ ಎಲ್ಲ ಇದೆ. ನೋಡಿ, gross income, excise duty, net sales, ಇದೆಲ್ಲ ಫಂಡಮೆಂಟಲ್ಸ್ ಇದು. ಅದರ operating income, other incomes. So ಇದಕ್ಕೆ ಫಂಡಮೆಂಟಲ್ಸ್ಗೂ ನೀವು ಸ್ಕ್ಯಾನರ್ನ ಕ್ರಿಯೇಟ್ ಮಾಡಿ ಟ್ರೇಡ್ಸ್ನ ಎಕ್ಸಿಕ್ಯೂಟ್ ಮಾಡ್ಬೋದು, ನಿಮಗೆ ಆ ರಿಸಲ್ಟ್ಸ್ ಅನ್ನೋ ಸಿಗತ್ತೆ. ನಾನು ಟೆಕ್ನಿಕಲ್ ಅನಾಲಿಸಿಸ್ ಮಾತ್ರ ಮಾಡ್ತೀನಿ, ಟೆಕ್ನಿಕಲ್ ಅನಾಲಿಸಿಸ್ ಮಾತ್ರ. ನಾನು ಸ್ಕ್ಯಾನ್ ಮಾಡಿ ವಾಲ್ಯೂಮ್ಸ್ ಮತ್ತು ಪ್ರೈಸು ಮತ್ತು ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾರಾಮೀಟರ್ಸ್, ಇಂಡಿಕೇಟರ್ಸು ಮತ್ತು ಡಿಫ್ರೆಂಟ್ ಪ್ಯಾರಾಮೀಟರ್ಸ್ ಯೂಸ್ ಮಾಡಿಕೊಂಡು ನಾನು ಸ್ಕ್ಯಾನರ್ಸ್ನ ಬಿಲ್ಡ್ ಮಾಡ್ತೀನಿ. ಆ್ಯಂಡ್ ಅಕ್ಯುರೇಸಿ ತುಂಬ ಚೆನ್ನಾಗಿದೆ, ಓಕೆನಾ. ಸೊ ಇದಿಷ್ಟು ಕಂಪ್ಲೀಟ್ ಸ್ಕ್ಯಾನರ್ಸ್ ಬಿಲ್ಡ್ ಮಾಡೋದು ಹೇಗೆ ಅಂತ. ನಾನು ಇನ್ನೊಂದು ವಾಲ್ಯೂಮ್, ಕೆಲವ್ರಿಗೆ ವಾಲ್ಯೂಮ್ ಇಂಟ್ರೆಸ್ಟೆಡ್ ತುಂಬ ಇರುತ್ತೆ, ವಾಲ್ಯೂಮ್ ಎಲ್ಲಿ ಜಾಸ್ತಿ ವಾಲ್ಯೂಮ್ ಬರುತ್ತೋ ಅಲ್ಲಿ ನಾನು ಟ್ರೇಡ್ ತಗೋಬೇಕಂತ ಕೆಲವ್ರಿಗೆ ಇಷ್ಟ ಇರುತ್ತೆ. ಅದು ಹೇಗೆ ಕ್ರಿಯೇಟ್ ಮಾಡೋದು ಅಂತ ಹೇಳ್ಬಿಟ್ಟು ನಾನು ತೋರಿಸ್ಕೊಡ್ತೇನೆ. ವಾಲ್ಯೂಮ್ ಯಾವತ್ತು ಕ್ರಿಯೇಟ್ ಮಾಡಿದಾಗ ಫಸ್ಟ್ ವಾಲ್ಯೂಮ್ ಚೂಸ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಕಂಡೀಷನಲ್ಲಿ ವಾಲ್ಯೂಮ್ ನಿಮಗೆ ಏನು ಕಂಡೀಷನ್, ವಾಲ್ಯೂಮಲ್ಲಿ ಯಾವ ಥರ ಬೇಕು ನಿಮಗೆ, ಆವ್ರೇಜ್ ವಾಲ್ಯೂಮ್ ಬೇಕಾ ಅಥವಾ ಹೈಯೆಸ್ಟ್ ವಾಲ್ಯೂಮ್ ಬೇಕಾ? Let's first highest volume ನೋಡೋಣ. So daily volume greater than ಅಂತ ತಗೊಳ್ಳಿ, daily volume greater than again ವಾಲ್ಯೂಮೇ ತಗೊಳ್ಳಿ, ಸಾರಿ ಮ್ಯಾಕ್ಸ್ ತಗೊಳ್ಳಿ, ಓಕೆನಾ. ಡೈಲಿ ವಾಲ್ಯೂಮ್ ಗ್ರೇಟರ್ ದೆನ್ ಎಷ್ಟು ದಿನದ ವಾಲ್ಯೂಮ್ ಬೇಕು ನಿಮಗೆ, ಮ್ಯಾಕ್ಸಿಮಮ್ ವಾಲ್ಯೂಮ್ ಅಂತ ಅದನ್ನ ಆ್ಯಡ್ ಮಾಡ್ತೀವಿ. So daily volume greater than one day ago max volume, ನೆನ್ನೆಗಿಂತ ಜಾಸ್ತಿ ವಾಲ್ಯೂಮ್, ಆರ್ ವಾಲ್ಯೂಮ್ ನಂಬರ್ನ ವಾಲ್ಯೂಮ್ಗೆ ಚೇಂಜ್ ಮಾಡಿ ವಾಲ್ಯೂಮ್ ಒನ್ ಡೇ ಎಗೋ, ಮತ್ತು 20ನ ನಿಮ್ಗೆ ಎಷ್ಟು ದಿನ ಬೇಕು, 20 ಅಂದರೆ 20 ದಿನಕ್ಕಿಂತ ಜಾಸ್ತಿ ಇವತ್ತು ವಾಲ್ಯೂಮ್ ಬಂದಿರಬೇಕಂತ ಅರ್ಥ. ಸೊ 20 ದಿನದ ಬೇಕಾ, 200 ಡೇಸ್ ಬೇಕಾ, 2000 ಡೇಸ್ ಬೇಕಾ, ನೀವು ಯಾವ್ದು ಬೇಕಾದ್ರೂ ನೀವು ಚೂಸ್ ಮಾಡ್ಕೋಬೋದು. ಲೆಟ್ಸ್ ನಾನೊಂದು 60 ದಿನ ತೊಗೊಂಡು, ಅಂದರೆ 60 ಡೇಸ್ ವಾಲ್ಯೂಮ್ ತೊಗೊಂಡು, ಅಂದರೆ ಲಾಸ್ಟ್ 3 ತಿಂಗಳು ವಾಲ್ಯೂಮ್ನ ಬೀಟ್ ಮಾಡಿರಬೇಕು. 60 ಅಂದರೆ 3 ತಿಂಗಳು ಏನಕ್ಕೆ ಅಂತ ಹೇಳ್ತಿದ್ದೀನಿ ಅಂತಂದರೆ, ಒಂದು ತಿಂಗಳಿಗೆ ಅಪ್ರಾಕ್ಸಿಮೇಟ್ಲಿ 20 ವರ್ಕಿಂಗ್ ಡೇಸ್ ಇರುತ್ತೆ. 60 ಕೊಟ್ಟಾಗ ನಿಮಗೆ ಒಂದು ತಿಂಗಳಲ್ಲಿ 30 ದಿನ ಇದೆ, 60 ಅಂದರೆ 2 ತಿಂಗಳಂತಲ್ಲ, ಇಲ್ಲಿ ವರ್ಕಿಂಗ್ ಡೇಸ್ ಮಾತ್ರ ಕನ್ಸಿಡರ್ ಆಗುತ್ತೆ. ಸೊ 60 ಅಂದಾಗ ನಮಗೆ 3 ತಿಂಗಳು ಡಾಟಾ ತಗೊಳುತ್ತೆ, ಓಕೆನಾ. ಸೊ ಎಕ್ಸಿಕ್ಯೂಟ್ ಮಾಡಿದ್ರೆ ನಿಮಗೆ ಸ್ಟಾಕ್ಸ್ ಬರುತ್ತೆ. Let's say so first ಯಾವುದು ಹರ್ಕ್ಲೆಸ್ ಅಂತ ಇದೆ, SAH ಅಂತ ಇದೆ, ಯಾವ್ದಾದ್ರು ಒಂದು ಸ್ಟಾಕ್ನ ತಗೊಳ್ಳೋಣ. Let's Hercules ತಗೊಳ್ಳೋಣ.
ಹರ್ಕ್ಲೆಸ್ ಸ್ಟಾಕು ಇಲ್ಲಿ ನೀವು ಅಬ್ಸರ್ವ್ ಮಾಡಿ ಒಂದ್ಸರಿ ವಾಲ್ಯೂಮ್ ನೋಡಿ, ಇಲ್ಲಿ ಎಷ್ಟು ದೊಡ್ಡ ವಾಲ್ಯೂಮ್ ಕ್ಯಾಂಡಲ್ ಅಲ್ವಾ ನೋಡಿ. Last in 2-3 months more than that volume beat ಆಗಿದೆ ಅಂಡ್ ಹೈಯೆಸ್ಟ್ ವಾಲ್ಯೂಮ್ ಬಂದಿದೆ. ನೀವು ಯಾವ ಸ್ಟಾಕ್ ಆದರೂ ತಗೊಳ್ಳಿ, ನಿಮ್ಗೆ ಅಕ್ಯುರೇಟ್ ರಿಸಲ್ಟ್ ಸಿಕ್ಕಿರತ್ತೆ, ಅಕ್ಯುರೇಟ್ ರಿಸಲ್ಟ್ ಕೊಟ್ಟಿರತ್ತೆ ಅಲ್ಲಿ. ಓಕೆನಾ? ಇನ್ನೊಂದು ಸ್ಟಾಕ್ ತಗೊಳ್ಳೋಣ. ಓಕೆನಾ? It's V mart. ಇಲ್ಲಿ ನೋಡಿ ಸ್ನೇಹಿತರೆ, V Mart highest volume almost last ಒಂದು 3-4 ಮಂತ್ಸ್ ವಾಲ್ಯೂಮ್ನ ಬೀಟ್ ಮಾಡಿ ಬಿಗ್ ವಾಲ್ಯೂಮ್ ಅನ್ನೋದು ಕ್ರಿಯೇಟ್ ಆಗಿದೆ. ಸೊ ಇದ್ರ ಅರ್ಥ ಏನಪ್ಪ ಅಂತಂದರೆ, ಮಾರ್ಕೆಟಲ್ಲಿ ನಾವು ಸ್ಮಾಲ್, ಮಿಡ್ ಮತ್ತು ಲಾರ್ಜ್ ಕ್ಯಾಪಲ್ಲಿ ಟ್ರೇಡ್ ಮಾಡಿದಾಗ ಸುಮಾರು ಜನಕ್ಕೆ ಪ್ರಾಬ್ಲಮ್ ಏನಾಗುತ್ತೆ ಅಂದರೆ, ನಾಲೆಜ್ ಇರುತ್ತೆ, ಸ್ಟ್ರಾಟಜಿ ಇರುತ್ತೆ, ಆದರೆ ಸ್ಕಿನ್ನರ್ ಇರಲ್ಲ. ಸೊ ಸ್ಕಿನ್ನರ್ ಕೊರತೆಯಿಂದ ನಾವು ಗಿವ್ ಅಪ್ ಮಾಡ್ತೀವಿ ಸ್ಟ್ರಾಟಜೀಸ್ನ. ಬಟ್ ನಾನು ಹೇಳಿದ್ರೆ ಚಾರ್ಟಿಂಗ್ ಟೂಲ್ನ ಯೂಸ್ ಮಾಡ್ಕೊಳ್ಳಿ, ಫ್ರೀಯಾಗಿ ಸಿಗುತ್ತೆ ನಿಮಗೆ, ಏನು ಪೇಮೆಂಟ್ ಮಾಡೋ ಅವಶ್ಯಕತೆ ಇಲ್ಲ. ಫಸ್ಟ್ ನೀವು ಕಲ್ತ್ಕೊಳ್ಳಿ ಎಲ್ಲ, ಇದೆಲ್ಲ ಫ್ರೀಯಾಗಿ ಎಕ್ಸಿಕ್ಯೂಟ್ ಮಾಡಿ. ಇದಕ್ಕಿಂತ ಬಿಟ್ಟು ಇನ್ನೂ ರಿಕ್ವೈರ್ಮೆಂಟ್ ಇದೆ ನನಗೆ, ಟಿಕ್ ಬೈ ಟಿಕ್ ರಿಕ್ವೈರ್ಮೆಂಟ್ ಅಂದರೆ ಎವ್ರಿ 1 ಮಿನಿಟ್ ಸ್ಕ್ಯಾನ್ಸ್ ರಿಕ್ವೈರ್ಮೆಂಟ್ ಇದೆ, 3 ಮಿನಿಟ್ ಸ್ಕ್ಯಾನ್ಸ್ ರಿಕ್ವೈರ್ಮೆಂಟ್ ಇದೆ, ಲೈವ್ ಮಾರ್ಕೆಟಲ್ಲಿ accurate data, on time data requirement ಇದೆ ಅಂದಾಗ ಮಾತ್ರ ಪೇಯ್ಡ್ಗೆ ಹೋಗಿ. ಅಲ್ಲಿ ತನಕ ಪ್ರಾಕ್ಟೀಸ್ ಮಾಡಿ, ನಿಮಗೆ ಇದೆಲ್ಲ ಟೂಲ್ಸ್ನ ನೀವು ಪ್ರಾಕ್ಟೀಸ್ ಮಾಡಿ, ನೀವು ನಿಮ್ಗೆ ಇಷ್ಟ ಆದರೆ ನೀವು ಪೇಯ್ಡ್ಗೆ ತಗೋಬೋದು. ಅದು ಮಿನಿಮಲ್ ಕಾಸ್ಟ್ ಇದೆ, monthly wise I think 700 ಅಥವಾ 800 ಚೇಂಜ್ ಇದೆ. ಅದು ತುಂಬ ಮಿನಿಮಲ್ ಕಾಸ್ಟ್ ಅಂತಲೇ ಹೇಳ್ಬೋದು ಬೇರೆ ಸುಮಾರು ಸಾಫ್ಟ್ವೇರ್ ಕಂಪೇರ್ ಮಾಡಿದಾಗ. ಓಕೆನಾ? ಸೊ ಇದಿಷ್ಟು ಚಾರ್ಟಿಂಗ್ ಅನಾಲಿಸಿಸ್. ಸೊ ನೀವು ಇದನ್ನು ಹಾಗೇನೆ ಸೇಮ್, ಈಗ ನಿಮ್ಗೆ ಇದು ಇಷ್ಟ ಆಯಿತು ಸ್ಕ್ಯಾನರ್ ಅಂತಂದರೆ ಸೇವ್ ಸ್ಕ್ಯಾನರ್ ಕೊಟ್ಬಿಟ್ಟು ನೀವು ಅದಕ್ಕೆ ಸೇವ್ ಮಾಡ್ಕೋಬೋದು. ಇಲ್ಲ ನೀವು ಮಾರ್ಕೆಟ್ ಸ್ಪೆಸಿಫಿಕ್ ಹೋಗ್ತಿದ್ದೀರಾ ಅಂದರೆ ಸ್ನೇಹಿತರೆ, ಇಲ್ಲಿ ನೋಡಿ ನಿಮಗೆ ಇಲ್ಲೇ ಫಸ್ಟಲ್ಲೇ ಟಾಪಲ್ಲೇ ನಿಮಗೆ ಇಲ್ಲಿ ನೋಡಿ ಇಲ್ಲಿದೆಯಲ್ವಾ, ಇಲ್ಲೊಂದು ಆಪ್ಷನ್ ಇರುತ್ತೆ ಕ್ಯಾಶ್ ಅಂತ. ಓಕೆನಾ? ಸೊ ಕ್ಯಾಶ್ ಮೇಲೆ ಕ್ಲಿಕ್ ಮಾಡಿದಾಗ ಕೆಲವರು ಹೇಳ್ತಾರೆ ಸರ್ ನಮ್ಮ ಬ್ಯಾಂಕ್ ನಿಫ್ಟಿ ಮಾತ್ರ ಮಾಡಬೇಕು, ಬ್ಯಾಂಕ್ ನಿಫ್ಟಿ ಮಾತ್ರ ಚೂಸ್ ಮಾಡಿ. ಕೆಲವ್ರು ಹೇಳ್ತಾರೆ ಸರ್ ನಾನು ನಿಫ್ಟಿ 100 ಮಾಡಬೇಕು, ನಿಫ್ಟಿ 50 ಮಾಡಬೇಕು, ನಿಫ್ಟಿ 500 ಮಾತ್ರ ಬೇಕು ನನಗೆ, ನಿಫ್ಟಿ 50 ನಿಫ್ಟಿ 500 ಮಾತ್ರ ಚೂಸ್ ಮಾಡ್ಕೊಳ್ಳಿ, 500 ಸ್ಟಾಕು. ಸೊ ಅದರಿಂದ ನೀವು ಸ್ಕ್ಯಾನ್ ಕೊಡಿ. ನೋಡಿ ನಿಫ್ಟಿ 500 ನಿಮ್ಗೆ ಎಷ್ಟು ಸ್ಟಾಕ್ಸ್ ಇದೆ, ಹೈಯೆಸ್ಟ್ ವಾಲ್ಯೂಮ್ 3 ತಿಂಗಳು ವಾಲ್ಯೂಮ್ನ ಬೀಟ್ ಮಾಡಿ ಕ್ಲೋಸ್ ಆಗಿರುವಂಥ ಸ್ಟಾಕ್ಸು ನಿಫ್ಟಿ 500 ನಮಗೆ 1 2 3 4 ಸ್ಟಾಕ್ಸ್ ಇದೆ, ಕರೆಕ್ಟ್ ಅಲ್ವಾ? ನ್ಯಾಷನಲ್ ಅಲ್ಯೂಮಿನಿಯಂ ಇದೆ, ಟಾಟಾ ಕೆಮಿಕಲ್ಸ್ ಇದೆ, ಆ್ಯಂಡ್ ರೆಡಿಂಗ್ಟನ್ ಇದೆ, ಆ್ಯಂಡ್ then Medanta ಇದೆ. ಓಕೆನಾ? ಈ 4 ಸ್ಟಾಕ್ಸ್ ಇದೆ. ಸೊ ಈ ಥರ ನೀವು ಏನು ಮಾಡ್ಬೋದು, ಸ್ಕ್ಯಾನರ್ನ ಕ್ರಿಯೇಟ್ ಮಾಡ್ಕೋಬೋದು. ಈಗ ನಾನು ನಿಮ್ಗೆ ಜಸ್ಟ್ volume scanner ತೋರಿಸ್ಕೊಟ್ಟು, ಹೈಯೆಸ್ಟ್ volume scanner ತೋರಿಸ್ಕೊಟ್ಟು, RSI scanner ತೋರಿಸ್ಕೊಟ್ಟು, ಅದೇ ರೀತಿ ನೀವು ಟೆಕ್ನಿಕಲ್ ಅನಾಲಿಸಿಸ್ನ ಕಲ್ತ್ಕೊಂಡು, ಇಂಡಿಕೇಟರ್ಸ್, ಕ್ಯಾಂಡಲ್ಸ್ಟಿಕ್ ಪ್ಯಾಟರ್ನ್ಸ್ ಇದನ್ನ ಕಲ್ತ್ಕೊಂಡು ನೀವು ಆ ಲಾಜಿಕ್ಸ್ನ ನೀವು ಇಲ್ಲಿ ಅಪ್ಲೈ ಮಾಡ್ಬೋದು, ಓಕೆನಾ? ಇಲ್ಲಿ ಅಪ್ಲೈ ಮಾಡಿ ಕ್ರಿಯೇಟ್ ಮಾಡ್ಬೋದು. ಇನ್ನೂ ಒಂದು ತೋರಿಸ್ಕೊಡ್ತೀನಿ, ಒಂದು ಫೇಮಸ್ ಒನ್ನು, ತುಂಬ ಜನ ಇದನ್ನ ಫಾಲೋ ಮಾಡ್ತಾರೆ, ಇವಾಗೂ ಫಾಲೋ ಮಾಡ್ತಾರೆ. ಇದು open is equal to low, open is equal to high. So ಇದು ಒಂದು ಕಾನ್ಸೆಪ್ಟ್, ಇದು ಇಂಟ್ರಾಡೇ ಟ್ರೇಡರ್ಸ್ ಮಾಡೋದು. ಸೊ ಇದು ಅದನ್ನ ಹೇಗೆ ಬಿಲ್ಡ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. NR7 ಅಂತ ಒಂದು ಫೇಮಸ್ ಕಾನ್ಸೆಪ್ಟ್ ಇದೆ, ಇನ್ಸೈಡ್ ಕಾರ್ನೆಲ್ ಅಂತ ಒಂದು ಫೇಮಸ್ ಕಾನ್ಸೆಪ್ಟ್ ಇದೆ. ಇದೆಲ್ಲದನ್ನು ನಾವು ಇಲ್ಲೇ ಬಿಲ್ಡ್ ಮಾಡ್ಬೋದು, ಈಸಿಯಾಗಿ ಬಿಲ್ಡ್ ಮಾಡೋದು. ಪ್ರೀವಿಯಸ್ ಡೇ ಹೈ ಬ್ರೇಕ್ಔಟ್ನ ಇಲ್ಲಿ ನಾವು ಮಾಡ್ಬೋದು, ಪ್ರೀವಿಯಸ್ ಡೇ ಲೋ ಬ್ರೇಕ್ ಡೌನ್ನ ಮಾಡ್ಬೋದು, 52 weeks high breakout, 52 weeks low break down, all time high breakout, all time low break down, indicators, multi times, ಪ್ರತಿಯೊಂದು ಸ್ನೇಹಿತರೆ, ಪ್ರತಿಯೊಂದು ನೀವು ಇದನ್ನು ಮಾಡ್ಬೋದು, ಇಲ್ಲಿ ಫ್ರೀಯಾಗಿ ಮಾಡ್ಬೋದು, ಓಕೆನಾ? ಸೊ ನಿಮಗೆಲ್ಲ ಇಷ್ಟ ಆಯ್ತು ಅಂದರೆ then ನಿಮಗೆ ಇನ್ನೂ accurate on time data, accurate ಅನ್ನೋಕ್ಕಿಂತ ಆನ್ ಟೈಮ್ ಅಂದರೆ real time data, delay data ಅಂತ ಎರಡು ಕಾನ್ಸೆಪ್ಟ್ ಇರುತ್ತೆ. ಸೊ ಡಿಲೇ ಡಾಟಾ ಅಂದರೆ ನಾನು 10 ಗಂಟೆಗೆ ಎಕ್ಸಿಕ್ಯೂಟ್ ಮಾಡ್ತೀನಿ, ಬಟ್ 9:30 ರಿಸಲ್ಟ್ ನನಗೆ ಕೊಡ್ತಾನೆ. ದಟ್ಸ್ 1 ಗಂಟೆ ಎಕ್ಸಿಕ್ಯೂಟ್ ಮಾಡ್ತೀನಿ, 12 ಗಂಟೆ ರಿಸಲ್ಟ್ ನನಗೆ ಕೊಡ್ತಾನೆ, ಅದು delay data. On time data ಅಂದರೆ ರಿಯಲ್ ಟೈಮ್ ಡಾಟಾ ಅಂದರೆ 10 ಗಂಟೆಗೆ ಎಕ್ಸಿಕ್ಯೂಟ್ ಮಾಡ್ತೀನಿ, 10 ಗಂಟೆ ರಿಸಲ್ಟ್ಸ್ ನಾನು ಕೊಡ್ತಾನೆ, ಅದು ಬಂದು ರಿಯಲ್ ಟೈಮ್ ಡಾಟಾ. ಸೊ ಅದು ನಿಮ್ಗೆ ಇಲ್ಲಿ ಒಂದು ಚೂರು ಡಿಫ್ರೆನ್ಸ್ ಇರುತ್ತೆ, because ಅವರು ಇಷ್ಟೆಲ್ಲ ಡೆವಲಪ್ ಮಾಡಿದ್ಮೇಲೆ ಒಂದು ಎಕ್ಸ್ಪೆಕ್ಟ್ ಮಾಡ್ತಾರಲ್ವ ಒಂದು ರೆವೆನ್ಯೂ ಅಂತ, ಎಲ್ಲ ಫ್ರೀಯಾಗಿ ಕೊಡೋಕ್ಕಾಗಲ್ವಲ್ಲ. ಸೊ ಅದಕ್ಕೆ ರಿಯಲ್ ಟೈಮು ಡಿಲೇ ಡಾಟಾ ಅಂತ ಎರಡು ಕಾನ್ಸೆಪ್ಟಲ್ಲಿ ರನ್ ಮಾಡ್ತಿದ್ದಾರೆ. ಬಟ್ ನಾನು ನೋಡ್ದಂಗೆ they are the best, ಓಕೆನಾ? ತುಂಬ ಚೆನ್ನಾಗಿದೆ ಇದು. ಕೊಡುವಂತಹ ಫ್ರೀ ಟೂಲ್ಸ್ ಏನು ಕೊಟ್ಟಿದ್ರು 90% ನನ್ನ ರಿಕ್ವೈರ್ಮೆಂಟ್ ಅದರಲ್ಲೇ ಫುಲ್ಫಿಲ್ ಆಗ್ತದೆ. ಸೊ ಈಗ open is equal to low ಕಾನ್ಸೆಪ್ಟ್ನ ಇದು ಬೈಯಿಂಗ್ ಸೈಡ್ ಬರುತ್ತೆ. ಓಪನ್ is equal to ಹೇಗೆ ಮೆಜರ್ ಮಾಡೋದಂತ ನೋಡೋಣ. ಫಸ್ಟ್ ನಮ್ಗೆ ಏನು ಬೇಕು? ಓಪನ್ ಬೇಕು, ಕರೆಕ್ಟ್ ಅಲ್ವಾ? ಓಪನ್ ಈಕ್ವಲ್ಸ್, ಕರೆಕ್ಟ್ ಅಲ್ವಾ? ಇಲ್ಲೇ ಇದೆ ನೋಡಿ, ಈಕ್ವಲ್ಸ್ ಲೋ, ನೋಡಿ ಲೋ, ಓಪನ್ ಈಕ್ವಲ್ಸ್ ಲೋ. ಎಷ್ಟು ಸ್ಟಾಕ್ಸ್? Let's Nifty 500 ತೊಗೊಂಡಿದ್ದೀನಿ, ನೋಡೋಣ ಯಾವ ಸ್ಟಾಕ್ ಇದೆ ಅಂತ ಹೇಳ್ಬಿಟ್ಟು. ಫಸ್ಟ್ ಕ್ಯಾಂಪ್ಸ್ ಇದೆ, ITI ಇದೆ, ಚೆಕ್ ಮಾಡೋಣ ಒಂದು ಸ್ಟಾಕ್, ಓಕೆನಾ? ಕ್ಯಾಂಪ್ಸ್ ಚೆಕ್ ಮಾಡೋಣ. ಸೊ ಕ್ಯಾಂಪ್ಸ್ ನೋಡಿ, ಕಾಣಿಸ್ತಿದ್ಯಾ ನೋಡಿ. ಸೊ ಇವತ್ತು ಓಪನಿಂಗ್ ಪ್ರೈಸ್ ಏನಿದೆ ನೋಡಿ, ಓಪನಿಂಗ್ ಪ್ರೈಸ್ ಏನಿದೆ ಅದೇ ಪ್ರೈಸ್ ಲೋಯೆಸ್ಟ್ ಪ್ರೈಸ್ ಆಗಿದೆ, ಕರೆಕ್ಟಾ? Open is equal to low. ಇದಕ್ಕೆ ಅಪೋಸಿಟ್ ಬೇಕು, ಸೆಲ್ ಸೈಡ್ ಬೇಕು. ಚಾರ್ಟಿಂಗ್ಗೆ ಹೋಗ್ಬಿಟ್ಟು ಓಪನ್ ಈಕ್ವಲ್ಸ್ ಲೋ ಇದೆಯಲ್ವಾ, open equals to day open is equal to day ಲೋನ day high ಮಾಡಿಬಿಡಿ ಅಷ್ಟೇ, ಆಪೋಸಿಟ್ ಆಗೋಯ್ತು ಸ್ಕ್ಯಾನರ್. ಇದಿಷ್ಟು ಸ್ಟಾಕ್ಸು ಇವತ್ತು open price highest price same ಇದೆ, ಅಂದರೆ ಡೌನ್ ಟ್ರೆಂಡ್, ಓಕೆನಾ? ಸ್ಪಾರ್ಕ್ ಇದೆ, ಚೆಕ್ ಮಾಡೋಣ. ಸ್ಪಾರ್ಕ್ ಯಾ, ಇಲ್ಲಿ ನೋಡಿ, ಇಲ್ಲಿ ಅಬ್ಸರ್ವ್ ಮಾಡಿ. ಸೊ ಸ್ಪಾರ್ಕ್ ಏನಾಗಿದೆ, ಇವತ್ತಿನ opening price and highest price same ಇದೆ, ಡೌನ್ ಟ್ರೆಂಡ್. ಸೊ ಈ ಥರ ಸ್ಕ್ಯಾನರ್ಸ್ನ ಬಿಲ್ಡ್ ಮಾಡ್ಕೋಬೋದು. ನಿಮಗೆ ಸುಮಾರು ಸ್ಕ್ಯಾನರ್ಸ್ನ ಇಲ್ಲಿ ಬಿಲ್ಡ್ ಮಾಡ್ಕೊಂಡು ನಿಮ್ಗೆ ಇಷ್ಟ ಆಯ್ತಂದರೆ ಸೇವ್ ಮಾಡ್ಕೋಬೋದು. ಸೇವ್ ಮಾಡಿ ಅದು ನಿಮಗೆ ಪಾಪಪ್ ಆಗುತ್ತೆ ಸ್ಕ್ಯಾನ್ಸಲ್ಲಿ, ಅಲ್ಲಿ ಹೋಗ್ಬಿಟ್ಟು ನೀವು ಅಲ್ಲಿ ಚೆಕ್ ಮಾಡ್ಕೋಬೋದು. ಸೊ ನಾನು ಇನ್ನೂ ಒಳ್ಳೆ ಕ್ವಾಲಿಟಿ ಸ್ಟ್ರಾಟಜೀಸ್ ಮುಂದಿನ ವಿಡಿಯೋನ ಡಿಸ್ಕಸ್ ಮಾಡುವಾಗ ಎಲ್ಲೆಲ್ಲಿ ಚಾರ್ಟಿಂಗ್ ರಿಕ್ವೈರ್ಮೆಂಟ್ ಇದೆಯೋ ಆ ಪ್ರತಿಯೊಂದು ವಿಡಿಯೋನಲ್ಲಿ ನಾನು ನಿಮಗೆ ಆ ಸ್ಟ್ರಾಟಜಿ ಸ್ಕ್ರೀನರ್ನ ಇಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ, ನೀವು ಕಲ್ತ್ಕೋಬೋದು. ಸೊ ಇದಿಷ್ಟು ಕಂಪ್ಲೀಟ್ ಅನ್ನೋ ಒಂದು ಬೇಸಿಕ್ ಐಡಿಯಾ ನಿಮಗೆ ಚಾರ್ಟಿಂಕಲ್ಲಿ ಯಾವ ಥರ ನಾವು ಸ್ಕ್ಯಾನನ್ನು ಬಿಲ್ಡ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ನಿಮ್ಗೊಂದು ಜಸ್ಟ್ ಐಡಿಯಾ ಕೊಟ್ಟಿದ್ದೀನಿ. ಆ್ಯಂಡ್ ಇನ್ನೂ ಒಂದು ಅಡ್ವಾನ್ಸ್ಡ್ ಸ್ಕ್ರೀನರ್ಸ್ ಎಲ್ಲ ಮಾಡೋಣ, ಲೈಕ್ 10-15 ಕಂಡೀಷನ್ಸ್ ಎಲ್ಲ ಬರುತ್ತೆ, the volume, combination of indicators, volume ಮತ್ತು ಪ್ರೈಸ್ ಆ್ಯಕ್ಷನ್ನು. ಸೊ ಅದನ್ನು ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ ಅಪ್ಕಮಿಂಗ್ ಡೇಸಲ್ಲಿ, ಅದು ಯಾವ ಥರ ನಾವು ಬಿಲ್ಡ್ ಮಾಡ್ಕೊತೀವಿ ಅಂತ ಹೇಳ್ಬಿಟ್ಟು. ಜಸ್ಟ್ ನೀವು ಟ್ರೈ ಮಾಡಿ. ಇವಾಗ ಒಂದು ಸಿಂಪಲ್ ಸ್ಟ್ರಾಟಜಿ ನಾವು ತಿಳ್ಕೊಂಡ್ವಲ್ಲ, RSI, volume, open is equal to low, open is equal to high. So ಎಲ್ಲ ಸಿಂಪಲ್ ಸಿಂಪಲ್ ಕಂಡೀಷನ್ಸ್, ಓಕೆನಾ? ಇದನ್ನು ಟ್ರೈ ಮಾಡಿ. ಸೊ ಇದನ್ನು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ನೀವು ಇನ್ನೂ ಅಡ್ವಾನ್ಸ್ ಸ್ಕ್ಯಾನರ್ಸ್ನ ಬಿಲ್ಡ್ ಮಾಡ್ಕೋಬೋದು. ಸೊ ಇಷ್ಟು ಕಂಪ್ಲೀಟ್ ಚಾರ್ಟಿಂಗ್ ಸ್ಕ್ಯಾನರ್ ಅನಾಲಿಸಿಸು. ಈ ವಿಡಿಯೋ ಬಗ್ಗೆ ನಿಮ್ಗೆ ಏನೇ ಕ್ವರೀಸ್ ಇದ್ರು ಕಮೆಂಟ್ ಸೆಷನ್ ಮುಖಾಂತರ ನಿಮ್ಮ ಕ್ವರೀಸ್ನ ತಿಳಿಸಿ, ನಿಮ್ಮೆಲ್ಲ ಕ್ವಶನ್ಸ್ಗೂ ನಾವು ಉತ್ತರ ಕೊಡ್ತೀವಿ. ಹ್ಯಾಪಿ ಟ್ರೇಡಿಂಗ್, ಒಳ್ಳೆಯದಾಗಲಿ.